AKASHVANI Madikeri. Yuvavani.
ಯುವವಾಣಿಯ ನಮ್ಮೆಲ್ಲ ಶ್ರೋತೃಗಳಿಗೆ ನಮಸ್ಕಾರ ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಕೇಳಿ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಮುಗುಟಗೇರಿ ಗ್ರಾಮದ ನೃತ್ಯ ಕಲಾವಿದೆ ಪ್ರೇಕ್ಷಾ ಭಟ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಯುವಜನರಿಗೆಲ್ಲ ನಮಸ್ಕಾರ. ಯುವ ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬರು ಯುವ ಕಲಾವಿದರನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇವರು ವಿಶೇಷವಾಗಿ ನಾಟ್ಯರಂಗದಲ್ಲಿ ಆಸಕ್ತಿಯನ್ನು ವಹಿಸಿಕೊಂಡು ಅದೇ ಒಂದು ರಂಗದಲ್ಲಿ ಮುಂದುವರಿತಾ ಇದ್ದಾರೆ. ಇವರು ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಮುಗುಟಗೇರಿಯ ಪ್ರೇಕ್ಷಾ ಭಟ್ ಅವರು. ನಮಸ್ಕಾರ ಪ್ರೇಕ್ಷಾ ಭಟ್ ಅವರೇ.
ನಮಸ್ತೆ ಸರ್.
ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮೊದಲಿಗೆ ಈ ನಾಟ್ಯ ಅನ್ನೋದು ಬಹಳ ವಿಶಿಷ್ಟವಾದ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಹೇಗೆ ತಮಗೆ ಈ ಒಂದು ಕ್ಷೇತ್ರದ ಬಗ್ಗೆ ಆಸಕ್ತಿ ಮೂಡ್ತು?
ಮೊದಲಿಗೆ ನನ್ನ ಅಮ್ಮನಿಗೆ ಇಂಟ್ರೆಸ್ಟ್ ಇತ್ತು, ಬಟ್ ಅವ್ರಿಗೆ ಅವ್ರ ಕಾಲದಲ್ಲಿ ಆಪರ್ಚುನಿಟೀಸ್ ಅಷ್ಟು ಸಿಕ್ಕಿರಲಿಲ್ಲ ಮತ್ತು ಸಪೋರ್ಟು ಅಷ್ಟಿರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನನಗೆ ಇಂಟ್ರೆಸ್ಟ್ ಬರೋ ಹಂಗೆ ಮಾಡಿದರು. ನಾನು ಅವರಿಂದನೇ ನಾಟ್ಯ ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ದು.
ಹ್ಞೂ ಹಾಂ ಹಾಂ ಅವರೇ ಪ್ರಾರಂಭದಲ್ಲಿ ಹೇಳ್ಕೊಟ್ರ?
ಹಾಂ, ಮನೆಯಿಂದನೇ ಸ್ಟಾರ್ಟ್ ಆಯ್ತು. ನನ್ನ ಮೊದಲ ಹೆಜ್ಜೆನೇ ಅಮ್ಮನಿಂದನೇ ಸ್ಟಾರ್ಟ್ ಆಗಿದ್ದು.
ಹ್ಞೂ ಹ್ಞೂ ಮುಖ್ಯವಾಗಿ ತಾವು ಯಾವ್ಯಾವ ಪ್ರಕಾರದ ನೃತ್ಯಗಳಲ್ಲಿ ಪರಿಣತಿಯನ್ನು ಪಡೆದಿದ್ದೀರಿ?
ಮೊದಲಿಗೆ ಭರತನಾಟ್ಯ ಪ್ರಾಮುಖ್ಯವಾಗಿ, ಅದು ಬಿಟ್ಟು ಮೋಹಿನಿಯಟ್ಟಂ, ಕೂಚಿಪುಡಿ, ಯಕ್ಷಗಾನ, ಜಾನಪದ ನೃತ್ಯ ಮತ್ತು ಪಾಶ್ಚಾತ್ಯ ನೃತ್ಯನೂ ಮಾಡ್ತೇನೆ.
ಹ್ಞೂ ಹ್ಞೂ ಓ, ಸಾಕಷ್ಟು ವೈವಿಧ್ಯತೆ ಇದೆ ಅಂತ ಹೇಳ್ಬೋದು. ಆದರೆ ನಿಮಗೆ ಅತ್ಯಂತ ಆಸಕ್ತಿದಾಯಕವಾದ ನೃತ್ಯ ಭರತನಾಟ್ಯನೇ ಪ್ರಾಥಮಿಕವಾದ್ದು.
ಭರತನಾಟ್ಯ. ಹಾಂ, ಹೌದು
ಅದ್ರ ಮೂಲಕ ಬೇರೆ ಬೇರೆ ನೃತ್ಯಗಳನ್ನು ಕಲಿಯೋದಕ್ಕೆ ತಮಗೆ ಸಹಾಯ ಆಯಿತಾ?
ಹೌದೌದು.
ಹಾಂ
ಯಾಕಂದರೆ ಭರತನಾಟ್ಯ ಮಾಡೋದ್ರಿಂದ ನಾವು ದೇವ್ರಿಗೂ ಬೇಗ ಕನೆಕ್ಟ್ ಆಗ್ಬೋದು ಮತ್ತು ಆಡಿಯನ್ಸ್ಗೂ ಬೇಗ ಕನೆಕ್ಟ್ ಆಗ್ಬೋದು ಅಂತ.
ಹಾಂ ಹ್ಞೂ ಹ್ಞೂ ಈಗ ಭರತನಾಟ್ಯದ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ ನಮ್ಮ ಯುವಜನರಿಗೆ?
ಭರತನಾಟ್ಯ ಅಂದರೆ ಭಕಾರೋ ಭಾವ ಸಂಯುಕ್ತೋ ರೇಖೋ ರಾಗೇಣ ಸಂಶ್ರಿತ ಸ್ತಕಾರ ತಾಳ ಇತ್ಯಾಹು ಭರತಾರ್ಥ ವಿಚಕ್ಷಣೆ.
ಹ್ಞೂ
ಅಂದರೆ ಭಾವ ರಾಗ ತಾಳಗಳ ಸಮ್ಮಿಲನವಾದ ಶಾಸ್ತ್ರೀಯ ನೃತ್ಯವೇ ಭರತನಾಟ್ಯ.
ಹ್ಞೂ
ಇದು ತಮಿಳುನಾಡು ಪ್ರಾಂತ್ಯಕ್ಕೆ ಸೇರಿದೆ.
ಹಾಂ, ಅಂದರೆ ಅಲ್ಲಿಂದ ಪ್ರಾರಂಭ ಆಗಿರೋದು.
ಅಲ್ಲಿಂದ ಸೊ ತಂಜಾವೂರಿಂದ ಸ್ಟಾರ್ಟ್ ಮಾಡಿದ್ರು ಅದನ್ನ.
ಹ್ಞೂ ಹ್ಞೂ
ಅದನ್ನ ದೇವದಾಸಿಯರು ಮೊದಲು ದೇವರ ಸೇವೆಗೋಸ್ಕರ ದೇವಸ್ಥಾನಗಳಲ್ಲಿ ಮಾಡ್ತಿದ್ರು.
ಹಾಂ, ಅಂದರೆ ದೇವಸ್ಥಾನದ ನೃತ್ಯ ಅಂತ ಕಲ್ಲೇ ಕರಿತಾ ಇದ್ರು.
ಹಾಂ ಹೌದು. ನಂತರವಾಗಿ ಇವಾಗ ಸ್ಟೇಜ್ ಪರ್ಫಾರ್ಮೆನ್ಸ್ ಆ ಥರ ಎಲ್ಲ ಬಂದಿದೆ.
ಹ್ಞೂ ಮುಖ್ಯವಾಗಿ ಬೇರೆ ಬೇರೆ ಶೈಲಿಗಳನ್ನು ನಾವು ಕಾಣ್ತೀವಿ ಭರತನಾಟ್ಯದಲ್ಲಿ, ಮತ್ತೆ ಅದ್ರ ಬಗ್ಗೆ ಕೇಳಿದ್ವಿ ನಾವು.
ಹೌದು.
ನೀವು ಯಾವ ಶೈಲಿಯ ಭರತನಾಟ್ಯವನ್ನು ಕಲಿತಾ ಇದ್ದೀರಿ?
ಭರತನಾಟ್ಯದಲ್ಲಿ ಬೇರೆ ಬೇರೆ ಬಾಣಿಗಳು ಅಂತ ಬರುತ್ತೆ, ಶೈಲಿಗಳು. ಅದರಲ್ಲಿ ತಂಜಾವೂರ್, ಪಂದನಲ್ಲೂರ್, ಒಳವೂರ್, ಕಲಾಕ್ಷೇತ್ರ, ಹೀಗೆ ಬೇರೆ ಬೇರೆ ಇದೆ. ಸೊ ನಾನು ಮೊದಲಿಗೆ ಪ್ರಾರಂಭಿಸಿದ್ದು ಕಲಾಕ್ಷೇತ್ರ ಶೈಲಿ. ಜೂನಿಯರ್ ಹಂತದ ಪರೀಕ್ಷೆಯನ್ನು ಅದರಲ್ಲೇ ಮಾಡಿದ್ದೇನೆ. ನಂತರ ಒಳವೂರ್ ಶೈಲಿಯಲ್ಲಿ ಕಲಿತಿದ್ದೀನಿ ಇವಾಗ.
ಏನು ಇವುಗಳಿರೋ ವ್ಯತ್ಯಾಸ ಅಂತ ಏನ?
ಹಾಂ, ವ್ಯತ್ಯಾಸ ಅಂದರೆ ಕಲಾಕ್ಷೇತ್ರ ಶೈಲಿಯಲ್ಲಿ ಬರೀ ಅಡವುಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅಡವು ಅಡವುಗಳೆಂದರೆ ಭರತನಾಟ್ಯದಲ್ಲಿ ಪ್ರಾರಂಭವಾಗಿ ಕಲಿಯೋದೇ ಅಡವು.
ಅಂದರೆ ಅಡವುಗಳು ಅಂದರೆ
ಅದಿಲ್ಲದೆ ನಾವು ಬೇರೆ ಕೊರಿಯೋಗ್ರಫೀಸ್ ಅದೇನು ಮಾಡೋಕ್ಕಾಗಲ್ಲ. ಅದು ಬರೀ ಅಡವುಗಳು ಬೇಸ್ಡೇ ಇರುತ್ತೆ ಕಲಾಕ್ಷೇತ್ರ ಸ್ಟೈಲ್. ಒಳವೂರಿಗೆ ಬಂದಾಗ ಎಕ್ಸ್ಪ್ರೆಷನ್, ಅಭಿನಯ ವಿತ್ ಅಡವು ಎರಡಕ್ಕೂ ಒಂದೇ ರೀತಿಯ ಪ್ರಾಮುಖ್ಯತೆ ಕೊಡ್ತಾರೆ.
ಹ್ಞೂ ಹ್ಞೂ
ಬಲವಾಗಿ ಮಾಡ್ತೀವಿ ನಾವು ಒಳವೂರು ಶೈಲಿಯಲ್ಲಿ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಸ್ವಲ್ಪ ಲವಲವಿಕೆಯಿಂದ ಮಾಡ್ತೀವಿ.
ಹ್ಞೂ ಇನ್ನು ಪಂದನಲ್ಲೂರು ಶೈಲಿ ಅಂತಲೂ ಕೇಳಿದ್ದೀವಿ, ಅದು ಬೇರೆ ಥರನ?
ಹಾಂ, ಅದು ಬೇರೆ. ಅದರಲ್ಲಿ ಎಕ್ಸ್ಪ್ರೆಷನ್ಸ್ ಕಮ್ಮಿ ಇರುತ್ತೆ, ಅಭಿನಯ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಞೂ
ಅದರಲ್ಲಿ ಎಲ್ಲ ಮೂಮೆಂಟ್ಸ್ನ ಬ್ರಿಸ್ಕಾಗಿ ಮಾಡ್ತಾರೆ, ಹೆಚ್ಚು ರಭಸದಿಂದ ಆ ಥರ.
ಹಾಂ ಹಾಂ ಹೆಚ್ಚು ಒಂದು ಹಾಂ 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 ಮತ್ತೊಂದು ನಾವು ಕೇಳಿರೋದು ಈ ಮೇಲುವತ್ತೂರು ಶೈಲಿ ಅಂತ.
ಹಾಂ, ಮೇಲ್ವತ್ತೂರು ಶೈಲಿ ಅದು ಅಷ್ಟೇ ಲವಲವಿಕೆಯಿಂದ ಮಾಡೋ ನೃತ್ಯ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ತಾವು ಭರತನಾಟ್ಯದಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ, ಇದರಲ್ಲಿ ಯಾವ್ಯಾವ ಹಂತಗಳು, ಭಾಗಗಳು ಅಥವಾ ಘಟಕಗಳು ಬರ್ತವೆ?
ಹೌದು. ಭರತನಾಟ್ಯದಲ್ಲಿ ಮೊದಲಿಗೆ ನಮಸ್ಕಾರದಿಂದ ಪ್ರಾರಂಭವಾಗ್ತದೆ. ನಂತರ ಅಡವುಗಳಿಗೆ ಬೇಕಾದ ವ್ಯಾಯಾಮ ಕ್ರಿಯೆಗಳು ಮತ್ತು ಆಸನಗಳು, ತ್ರಾಟಕಗಳು, ಅದಾದಮೇಲೆ ದಶವಿಧ ಅಡವುಗಳು ಅಂತ ಬರ್ತದೆ, ಇತರೆ ಅಡವುಗಳು ಅಂತ ಬರ್ತದೆ. ಅದಷ್ಟು ಕಂಪ್ಲೀಟ್ ಆದಮೇಲೆ ಹಸ್ತಭೇದಗಳು ಅಂತ ಬರ್ತದೆ. ನಂತರ ಶಿರೋಭೇದ, ಭ್ರೂಭೇದ, ದೃಷ್ಟಿಭೇದ, ಗ್ರೀವಾಭೇದ, ಹೀಗೆ ಹಲವಾರು ಭೇದಗಳು. ನಂತರ ನವರಸ.
ಹ್ಞೂ ಹ್ಞೂ
ಇದಿಷ್ಟು ಕಲ್ತಾದ್ಮೇಲೆ ಒಂದು ಎಕ್ಸಾಮ್ ತಗೋಬೋದು ಅನ್ನೋ ಹಂತಕ್ಕೆ ಬರ್ತೀವಿ.
ಹ್ಞೂ
ಸೊ ಅವಾಗ ಯಾರು ವಿದ್ಯಾರ್ಥಿ ಕಲ್ತಿರ್ತಾರೆ ಇಷ್ಟು, ಅವ್ರಿಗೆ ಜೂನಿಯರ್ ಎಕ್ಸಾಮ್ ಅಂತ ಕರ್ನಾಟಕ ಬೋರ್ಡಿಂದ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ
ಅದಾದಮೇಲೆ ಗಂಧರ್ವ ಮಹಾವಿದ್ಯಾಲಯದಿಂದ ಪ್ರಾರಂಭಿಕ ಎಕ್ಸಾಮ್ ಅಂತ ಕಂಡಕ್ಟ್ ಮಾಡ್ತಾರೆ, ಅದಕ್ಕೂ ಕೊಡಿಸ್ಬೋದು.
ಹ್ಞೂ ಹ್ಞೂ ಸಾಧಾರಣವಾಗಿ ಸಾಮಾನ್ಯ ಪ್ರೇಕ್ಷಕರು ಏನು ಭರತನಾಟ್ಯದಲ್ಲಿ ನೋಡ್ತೀವಿ ಅಂದರೆ ಮುಖಭಾವವನ್ನು ಗಮನಿಸ್ತೀವಿ, ಮತ್ತು ಕಣ್ಣುಗಳ ಚಲನೆ ಇರುತ್ತೆ ಅದರಲ್ಲಿ, ಮತ್ತು ಹಾವಭಾವ ಮತ್ತು ದೈಹಿಕ ಚಲನೆ, ಇವೆಲ್ಲ ಮುಖ್ಯವಾದ ಘಟಕಗಳು ಅಂತ ಹೇಳ್ಬೋದು.
ಹೌದು ಹೌದು
ಇದೊಂದು ರೀತಿ ಅಭಿನಯ ಕಲೆ ಏನೋ ಅಂತ ಹೇಳ್ಬೋದು.
ಹಾಂ
ಮುಖದಲ್ಲಿ ಭಾವನೂ ಇರಬೇಕಾಗತ್ತೆ, ಮತ್ತು ಹಾವಭಾವಗಳು ಕೂಡ ಇದರಲ್ಲಿ ಒಂದು ಸಮ ಪ್ರಮಾಣದ ಮಿಶ್ರಣ ಇರುತ್ತೆ ಇದರಲ್ಲೆಲ್ಲ.
ಹೌದು.
ಇವನ್ನ ಹೇಗೆ ಸಾಧಿಸ್ಬೋದು?
ಅಂದರೆ ಒಂದು ಶ್ಲೋಕನೇ ಇದೆ ಅಭಿನಯ ದರ್ಪಣದಲ್ಲಿ, ಯಥೋ ಹಸ್ತ ತಥೋ ದೃಷ್ಟಿ, ಯಥೋ ದೃಷ್ಟಿ ತಥೋ ಮನ, ಯಥೋ ಮನಸ್ತಥಾ ಭಾವೋ, ಯಥೋ ಭಾವಸ್ತಥೋ ರಸ ಅಂತ.
ಹ್ಞೂ
ಇವೆಲ್ಲ ಕೂಡಿ ಒಂದು ಉತ್ತಮ ಭರತನಾಟ್ಯವಾಗುತ್ತದೆ.
ಹ್ಞೂ ಹ್ಞೂ ಹಾಂ
ಸೊ ಇದಿಷ್ಟಿದ್ರೆ ಮಾತ್ರ ನಮಗೆ ಭರತನಾಟ್ಯ ಪರಿಪೂರ್ಣ ಅನ್ಸೋದು.
ಹ್ಞೂ
ಅದರಲ್ಲಿ ಎರಡು ಭಾಗ ಇರ್ತದೆ, ಅಭಿನಯ ಮತ್ತು ನೃತ್ಯ.
ಹ್ಞೂ
ನೃತ್ಯ ಅಂದರೆ ಬರೀ ಅಡವುಗಳು ಸರಣಿ ಅಂಥದ್ದಿರ್ತದೆ. ಅಭಿನಯ ಅಂದರೆ ನಾವೇನು ಎಕ್ಸ್ಪ್ರೆಸ್ ಮಾಡ್ತೀವಿ ಅದಿರ್ತದೆ.
ಹ್ಞೂ
ನನಗೆ ಪರ್ಸ್ನಲಿ ಏನಂದರೆ ಅಭಿನಯ ಭಾವ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಆಡಿಯನ್ಸ್ಗೂ ಬೇಗ ರೀಚ್ ಆಗ್ಬೋದು.
ಹೌದು
ನಾವೀಗ ಮುದ್ದುಗಾರ ಯಶೋದೆ ಅಂತ ಒಂದು ಸಾಂಗ್ ಇದೆ, ಸೊ ಅದು ತಗೊಳ್ಳುವಾಗ ಆ ಯಶೋದೆ ಕೃಷ್ಣನ ಹೆಂಗೆ ಚಿಕ್ಕ ವಯಸ್ಸೆಲ್ಲ ಆಟ ಆಡಿಸ್ತಾಳೆ ಮತ್ತು ಅವನ ತುಂಟಾಟಗಳನ್ನ ಹೇಗೆ ವರ್ಣಿಸ್ತಾರೆ, ಅದೆಲ್ಲ ಈ ಅಭಿನಯದ ಮೂಲಕ ಜನರಿಗೆ ಹೇಳ್ಬೋದು.
ಹೌದು ಹಾಂ
ಮತ್ತೆ ನಾವು ದೇವ್ರಿಗೂ ಅಷ್ಟೇ ಅಭಿನಯದ ಮೂಲಕ ಕನೆಕ್ಟ್ ಆಗ್ಲಿಕ್ಕೆ ಈಸಿ ಅನ್ಸುತ್ತೆ. ಅಂದ್ರೆ ನಮ್ಗೊಂದು ಎಮೋಷನ್ ಬರುತ್ತೆ ಅದ್ ಮಾಡುವಾಗ. ಹೌದು,
ತಾಯಿ ಮಗುವನ್ನ ಯಾವ ರೀತಿ.
ಸೊ ಆ ಸಾಂಗ್ ಕೇಳುವಾಗ ನಮ್ಗೆ ಆ ಪಾತ್ರಕ್ಕೆ ತಕ್ಕ ಭಾವನೆ ನಮ್ಗೆ ಒಳಗಿಂದ ಬರುತ್ತೆ.
ಹ್ಮ್. ಈಗ ಸಾಧಾರಣವಾಗಿ ನೋಡುವಾಗ ಒಂದು ಹಿನ್ನೆಲೆ ಸಂಗೀತನೂ ಕೂಡ ಇರುತ್ತೆ ಭರತನಾಟ್ಯಕ್ಕೆ.
ಹೌದು
ಈ ಒಂದು ಅಂಶವನ್ನು ನಾವು ಪರಿಗಣಿಸಿದಾಗ ಈ ಶಾಸ್ತ್ರೀಯ ಸಂಗೀತದ ಜ್ಞಾನ ಎಷ್ಟು ಮಟ್ಟಿಗೆ ಅಗತ್ಯ ಅಂತಾರೆ ಭರತನಾಟ್ಯಕ್ಕೆ?
ನೃತ್ಯಂ ತಾಳ ಲಯಶ್ರಯಂ ಅಂತ ಬರುತ್ತೆ. ಸೊ ಅದರಲ್ಲಿ ನಾವೆಷ್ಟು ಭರತನಾಟ್ಯ ಕಲಿತೀವೋ ಅಷ್ಟೇ ಸಂಗೀತನೂ ಮುಖ್ಯವಾಗುತ್ತೆ. ಮೊದಲೆಲ್ಲ ಸಂಗೀತ ನೃತ್ಯ ಎಲ್ಲ ಜೊತೆಗೆ ಕಲಿತಿದ್ರು. ಇವಾಗ ಏನ್ ಮಾಡ್ತಿದಾರೆ ಅಂದ್ರೆ ಸಂಗೀತಕ್ಕೆ ಬೇರೆ ಕಡೆ ಹೋಗ್ಬೇಕು ಹಂಗೆಲ್ಲ ಇದ್ ಮಾಡಿದ್ದಾರೆ. ಈಗ ಜೂನಿಯರ್ ಎಕ್ಸಾಮ್ ಅಂತ ಬರುತ್ತೆ, ಸೊ ಅದ್ರಲ್ಲಿ ಸಂಗೀತ ಪಾಠ ಇರುತ್ತೆ. ಸೊ ನಾವು ಸಂಗೀತದ ಜೊತೆ ನೃತ್ಯ ಎರಡೂ ಸಮತೋಲನವಾಗಿ ಕಲ್ತ್ಕೊಂಡು ಹೋಗ್ತೀವಿ. ಇದು ಹೆಂಗ್ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಪಕ್ಕವಾದ್ಯದವರು ಅವರು ತಾಳಕ್ ಸರಿಯಾಗಿ ನಾವು ಡಾನ್ಸ್ ಮಾಡಬೇಕು. ಸೊ ನಮ್ಗೆ ಸಂಗೀತ ಜ್ಞಾನ ಇಲ್ಲ ಅಂದ್ರೆ ಅದು ಮಾಡ್ಲಿಕ್ಕಾಗಲ್ಲ. ಅವ್ರ ತಾಳ ಬೇರೆ ಹೋಗುತ್ತೆ, ನಮ್ದು ಬೇರೆ ಹೋಗುತ್ತೆ. ಸೊ ಎಷ್ಟು ನಾವು ಭರತನಾಟ್ಯ ಕಲಿತೀವಿ ಅಷ್ಟು ಶಾಸ್ತ್ರೀಯ ಸಂಗೀತ ಕಲಿಯೋದು ಮುಖ್ಯ ಆಗುತ್ತೆ.
ಹ್ಮ್ ನಿಮಗೂ ಆ ಜ್ಞಾನ ಇದ್ದೇ ಇರಬೇಕಾಗತ್ತೆ.
ಹಾ, ಇದೆ.
ಅದಕ್ಕೆ ಅನುಗುಣವಾಗಿ ನೃತ್ಯ ಮಾಡಬೇಕು
ನೃತ್ಯ ಮಾಡಬೇಕು. ಅದರಲ್ಲಿ ಜಾತಿಗಳಂತಾನೆ ಬರುತ್ತೆ. ಅಂದ್ರೆ ಅದು ಸಂಗೀತದ ಜಾತಿಗಳು, ತ್ರಿಶ್ರ ಜಾತಿ, ಚತುರಶ್ರ ಜಾತಿ, ಖಂಡ ಜಾತಿ, ಮಿಶ್ರ ಜಾತಿ, ಸಂಕೀರ್ಣ ಜಾತಿ. ಈ ಐದು ಜಾತಿಗಳು ಭರತನಾಟ್ಯದಲ್ಲಿ ಪ್ರಾಮುಖ್ಯವಾಗಿ ಬರುತ್ತದೆ. ಮತ್ತೆ ಅದು ಸಂಗೀತದವ್ರಿಗೂ ಅಷ್ಟೇ. ಸಂಗೀತದವರು ಈ ಪಂಚ ಜಾತಿಯನ್ನು ಏನು ಕಲ್ತಿರ್ತಾರೆ, ಈ ಡಾನ್ಸರ್ಸ್ ಅದ್ ಮಾಡುವಾಗ ಅವ್ರಿಗೆ ಕೋಆರ್ಡಿನೇಷನ್ ಬರುತ್ತಲ್ಲಿ.
ಹ್ಮ್ ಒಂದ್ ರೀತಿ ಸಮನ್ವಯ ಇರಬೇಕು.
ಸಮನ್ವಯ ಇರಬೇಕು.
ಇಲ್ಲ ಅಂದ್ರೆ ಅಷ್ಟು ಮೇಳೈಸಲ್ಲ.
ಹೌದು, ಅವ್ರದ್ದೇ ಬೇರೆ ಆಗೋಗುತ್ತೆ, ಡಾನ್ಸ್ ಮಾಡೋರ್ದೇ ಬೇರೆ ಆಗೋಗುತ್ತೆ.
ಹ್ಮ್ ಈಗ ನಮ್ಮ ಶಾಸ್ತ್ರೀಯ ಸಂಗೀತದ ರಚನೆಗಳು ಕೂಡ ಇರ್ತವೆ, ಅದಕ್ಕೂ ಕೂಡ ಭರತನಾಟ್ಯ ಮಾಡ್ಬೋದು ಅಥವಾ ಭರತನಾಟ್ಯಕ್ಕೆ ಪ್ರತ್ಯೇಕವಾದ ರಚನೆಗಳು?
ಭರತನಾಟ್ಯಕ್ಕೆ ಪ್ರತ್ಯೇಕವಾದ ರಚನೆಗಳು ಇದ್ದಾವೆ. ಬಟ್ ಏನಂದ್ರೆ ಶಾಸ್ತ್ರೀಯ ಸಂಗೀತದಲ್ಲೇ ಬರುತ್ತೆ ಜತಿಸ್ವರ. ಸಂಗೀತದಲ್ಲೇ ಕಲಿತೀವಿ ನಾವು ಜತಿಸ್ವರ, ವರ್ಣಂ ಅಂತೆಲ್ಲ. ಸೊ ಅದನ್ನೇ ಭರತನಾಟ್ಯ ಮಾರ್ಗಮಲ್ಲಿ ಜತಿಸ್ವರ, ವರ್ಣಂ ಇವೆಲ್ಲ ಬರ್ತದೆ. ಸೊ ಅಲ್ಲಿ ಕೋಆರ್ಡಿನೇಷನ್ ಆಗುತ್ತೆ ಎರಡಕ್ಕೂ.
ಅಂದ್ರೆ ಹಾಡುಗಾರರು ಮತ್ತು ಪಕ್ಕವಾದ್ಯದವರ ಪಾತ್ರ ಬಹಳ ಮಹತ್ವದ್ದು.
ಹೌದು, ಹೌದು.
ಈ ಭರತನಾಟ್ಯದಲ್ಲಿ. ಇನ್ನು ನಾವು ಸಾಧಾರಣವಾಗಿ ಈ ಭರತನಾಟ್ಯವನ್ನೇ ನೋಡಿದಾಗ ಅಲ್ಲಿ ಏಕವ್ಯಕ್ತಿ ಪ್ರದರ್ಶನ ಕೂಡ ಇರುತ್ತೆ.
ಹೌದು.
ಇಬ್ಬರು ಕೂಡ ಕೆಲವು ಸಂದರ್ಭದಲ್ಲಿ ಭರತನಾಟ್ಯ ಮಾಡ್ತಾ ಇರ್ತಾರೆ, ಒಂದು ಗುಂಪಿನಲ್ಲೂ ಕೂಡ ಮಾಡೋರು, ಆ ನಾಲ್ಕು ಜನ ಆರು ಜನ ಈ ರೀತಿಯಾಗಿ. ಇದರ ಒಂದು ಅಭ್ಯಾಸ ಹೇಗೆ ಅಂತೀರಿ?
ಏಕವ್ಯಕ್ತಿ ಅಂದ್ರೆ ನಾವು ತುಂಬಾ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ನಮ್ಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು, ನಾವು ಒಬ್ಬರೇ ಮಾಡ್ತೀವಿ, ಸೊ ಏನೋ ತಪ್ಪು ಮಾಡಬಾರ್ದು ಆ ಥರ. ಒಂಚೂರು ತಪ್ಪಾದ್ರೂ ಅದು ಭರತನಾಟ್ಯಕ್ಕೆ ಸರಿ ಬರಲ್ಲ. ಅದರದ್ದೇ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಇರ್ತದೆ, ಅದನ್ನ ಮೀರಿ ನಾವು ಹೋಗ್ಬಾರ್ದು. ಅದಕ್ಕೆ ಏಕವ್ಯಕ್ತಿ ಪ್ರದರ್ಶನ ಮಾಡುವಾಗ ಅಷ್ಟೇ ಏಕಾಗ್ರತೆಯಲ್ಲಿ ಮಾಡಬೇಕು. ಮತ್ತೆ ಏಕವ್ಯಕ್ತಿಯಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲಾ ಕ್ಯಾರೆಕ್ಟರ್ಸ್ ಅಂದ್ರೆ ಎಲ್ಲಾ ಪಾತ್ರಗಳನ್ನು ಒಬ್ಬರೇ ಮಾಡ್ಬೇಕಾಗತ್ತೆ. ಎಕ್ಸಾಂಪಲ್ ಈಗ ಹಿರಣ್ಯಕಶಿಪು ವಧೆ ಇದೆಲ್ಲ ಅದು ತಗೊಂಡ್ರೆ ಭಕ್ತ ಪ್ರಹ್ಲಾದನು ನಾವೇ ಮಾಡ್ಬೇಕು, ಹಿರಣ್ಯಕಶಿಪು ನಾವೇ ಮಾಡ್ಬೇಕು, ನರಸಿಂಹನು ನಾವೇ ಮಾಡ್ಬೇಕು, ಎಲ್ಲಾ ಕ್ಯಾರೆಕ್ಟರ್ ನಾವೇ ಮಾಡ್ಬೇಕು.
ನೃತ್ಯ ಮಾಡುವಂಥವ್ರು ಜಾಸ್ತಿ ಆದಾಗ ಬೇರೆ ಬೇರೆಯವರು ಬೇರೆ ಬೇರೆ ಪಾತ್ರಗಳನ್ನು ಕೂಡ ನಿರ್ವಹಿಸ್ಬೋದು ಅಂತ.
ಹೌದು, ಅಂದರೆ ಈಗ ಇಬ್ಬರು ಮಾಡಿದ್ರೆ ಅದ್ರಲ್ಲಿ ಶಿವ ಪಾರ್ವತಿ ತಗೋಬೋದು, ರಾಧಾಕೃಷ್ಣ ತಗೋಬೋದು, ಮತ್ತು ನಮ್ಗಿಂತ ಚಿಕ್ಕವ್ರು ಏನಾದರೂ ಇದ್ದರೆ ಯಶೋಧ ಕೃಷ್ಣ ಆ ಥರ ತಗೋಬೋದು.
ಹ್ಞೂ ಹಾಂ ಹೌದು. ಹ್ಞೂ ಹ್ಞೂ
ಗುಂಪಿನಲ್ಲಿ ಏನಾಗುತ್ತೆ ಅಂದರೆ ನೃತ್ಯ ರೂಪಕಗಳನ್ನು ಮಾಡ್ಬೋದು. ಅದರಲ್ಲಿ ಏನಾಗುತ್ತೆ, ಬೇರೆ ಬೇರೆ ಪಾತ್ರ ಒಬ್ಬೊಬ್ರಿಗೆ ಕೊಡ್ಬೋದು ಆ ಥರ.
ಹಾಂ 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 ಭರತನಾಟ್ಯ ಒಂದು ರೀತಿ ಸಾಕಷ್ಟು ಹೊಂದಾಣಿಕೆ ಮಾಡಿಕೊಂಡು ಬೇರೆ ಬೇರೆ ಕಲಾ ಪ್ರಕಾರಗಳನ್ನು ಇದರಲ್ಲಿ ಮೇಳೈಸ್ಬೋದು ಅಂತೀರಿ.
ಹೌದು,
ಈಗ ತಾವು ಮುಖ್ಯವಾಗಿ ಬಹಳ ಎಳೆ ವಯಸ್ಸಿನಲ್ಲೇ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀರಿ. ನಿಮ್ಮ ತಾಯಿಯವರೇ ಮೊದಲ ಗುರುಗಳು ಅಂತ ಹೇಳಿದಿರಿ.
ಮೊದಲ ಗುರುಗಳು.
ಎಷ್ಟನೇ ವಯಸ್ಸಿಂದ ಪ್ರಾರಂಭ ಮಾಡಿದ್ರಿ ಪ್ರೇಕ್ಷಾ ತಾವು?
ನಾನು ಐದು ವಯಸ್ಸಿಂದ ಶಾಸ್ತ್ರೀಯವಾಗಿ ಪ್ರಾರಂಭಿಸಿದೆ.
ಹ್ಞೂ ಹ್ಞೂ
ಅಂದರೆ ಚೇಂದಿರ ನಿರ್ಮಲಾ ಬೋಪಣ್ಣರವರ ನಿನಾದ ಶಾಲೆಯಲ್ಲಿ ವಿದ್ವಾನ್ ವಿ ಟಿ ಶ್ರೀನಿವಾಸ್ರವರ ಬಳಿ ಮೊದಲನೆಯದಾಗಿ ಪ್ರಾರಂಭಿಸಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಅಂದರೆ ಅದು ಪೊನ್ನಂಪೇಟೆಯಲ್ಲೇ ಇದೆಯಾ?
ಆ ಪೊನ್ನಂಪೇಟೆಯಲ್ಲಿದೆ ನಿನಾದ ಶಾಲೆ.
ಹಾಂ ಹಾಂ ಹಾಂ
ಅಂದರೆ ಅಲ್ಲಿ ಭರತನಾಟ್ಯಕ್ಕಿಂತ ಫಸ್ಟ್ ಸ್ಟ್ಯಾಂಡರ್ಡಿಂದನೇ ಸೇರಿಸ್ತಿದ್ರು. ಸೊ ನಮ್ಮ ಅಮ್ಮನಿಗೆ ಇಂಟ್ರೆಸ್ಟ್ ಇದ್ದಿದ್ದರಿಂದ ನನ್ನ ಅಲ್ಲಿಗೆ ಸೇರಿಸಿದ್ರು, ಅಲ್ಲಿ ಕಲಿತಿದ್ದೆ.
ಹ್ಞೂ ಹ್ಞೂ ಹ್ಞೂ
ನಂತರ ಜೂನಿಯರ್ ಎಕ್ಸಾಮ್ನ ನಾದ ನೃತ್ಯ ನಾಟ್ಯ ಶಾಲೆಯಲ್ಲಿ ಮುಗಿಸಿದೆ, ವಿದುಷಿ ದೀವಿಕಾ ಜಿ ಆರ್ ಅವರ ಬಳಿ.
ಹ್ಞೂ
ನಂತರ ಸೀನಿಯರ್ ಮತ್ತು ವಿದ್ವತ್ ಬೆಂಗಳೂರಿನ ವಿದುಷಿ ಸೀತಾ ಗುರುಪ್ರಸಾದ್ರವರ ಶಿಷ್ಯರಾದ ವಿದುಷಿ ಧನ್ಯಶ್ರೀ ಪಿ ಎನ್ ರವರ ಬಳಿ ಮಾಡ್ತಾ ಇದ್ದೀನಿ.
ಹ್ಞೂ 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 ಅಂದರೆ ಗುರುಗಳ ಸಮ್ಮುಖದಲ್ಲಿ ತಾವು ಅಭ್ಯಾಸ ಮಾಡೋದು ಒಂದಾದರೆ ಮನೆಯಲ್ಲೂ ಕೂಡ ಇದು ಅಭ್ಯಾಸ ಮಾಡಬೇಕಾಗತ್ತೆ.
ಹೌದು ಸರ್, ಅಂದರೆ ನಾವು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಏನು ಕಲಿತೀವಿ ಅದಕ್ಕಿಂತ ಜಾಸ್ತಿ ನಮ್ಮ ಮನೇಲೂ ನಾವು ಎಫರ್ಟ್ ಹಾಕಿದ್ರೆ ಇನ್ನೂ ಮೇಲ್ಮೇಲೆ ಹೋಗ್ಬೋದು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಅಂದರೆ ಸಾಧಾರಣವಾಗಿ ಪ್ರತಿದಿನ ಅಭ್ಯಾಸ ಮಾಡಬೇಕಾಗತ್ತಾ ಇದು?
ಅಂದರೆ ಆಸನಗಳು ಮತ್ತು ಕ್ರಿಯೆಗಳು ಅದನ್ನೆಲ್ಲ ನಾವು ಬೆಳಿಗ್ಗೆ ಮಾಡ್ಕೋತೀವಿ ಸರ್.
ಹ್ಞೂ ಹ್ಞೂ
ಅದು ಸಡನ್ ಡ್ಯಾನ್ಸ್ ಮಾಡಿದ್ರೆ ಅದಾಗಲ್ಲ.
ಹ್ಞೂ
ಸೊ ನಾವೇನು ಮಾಡ್ತೀವಿ, ಬೆಳಿಗ್ಗೆ ಒಂದಿಷ್ಟು ಟೈಮ್ ಬರೀ ವ್ಯಾಯಾಮ ಅಂಥದಕ್ಕೆ ಇಟ್ಕೊಂಡಿರ್ತೀವಿ, ದೈಹಿಕ ಚಲನೆಗೆ.
ಹ್ಞೂ ಅಂದರೆ ದೈಹಿಕ ಚಲನೆಗೆ ಒಂದು ಅನುಕೂಲ ಆಗಬೇಕು, ನಮ್ಮ ದೇಹ ಸಡಿಲ ಆಗಬೇಕು.
ಹಾಂ ಹೌದು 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 ಹೌದು
ಯೋಗಾಸನದಲ್ಲಿ ನಾವು ಪ್ರಾರಂಭಿಕವಾದ ಒಂದು ನಮ್ಮ ದೇಹ ಸಡಿಲ ಆಗೋದಕ್ಕೆ ಕೆಲವು ವ್ಯಾಯಾಮ ಮಾಡ್ತೀವಿ, ಲಘು ವ್ಯಾಯಾಮಗಳು ಅಂತ, ಇಲ್ಲೂ ಮಾಡಬೇಕಾಗತ್ತೆ.
ಹೌದು ಹ್ಞೂ ಹಾಗೆ ಹಾಗೆ ಮಾಡಬೇಕಾಗತ್ತೆ.
ಹಾಂ
ಮತ್ತು ಏನಾದರೂ ಪರ್ಫಾರ್ಮೆನ್ಸ್ಗಿಂತ ಮುಂಚೆನೂ ಅಷ್ಟೇ ಡ್ರೆಸ್ಅಪ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ವ್ಯಾಯಾಮ ಮಾಡಿನೇ ನಾವು ಸ್ಟೇಜಿಗೆ ಹೋಗೋದು.
ಹಾಂ ಅಂದರೆ ಈ ವ್ಯಾಯಾಮ ಅನ್ನೋದು ಬಹಳ ಮುಖ್ಯ ಅಂತಾರೆ. ಯಾಕೆಂದರೆ ಸಾಕಷ್ಟು ದೈಹಿಕ ಶ್ರಮವನ್ನು ಬಯಸುವಂಥ ಕಲೆ ಇದು.
ಹೌದು,
ನೀವು ಅದನ್ನು ಕೂಡ ಮಾಡಬೇಕಾಗತ್ತೆ ಪ್ರತಿದಿನ.
ಹಾಂ ಪ್ರತಿದಿನ ಮಾಡಬೇಕಾಗತ್ತೆ.
ಯೋಗಾಸನ ಕೂಡ ಏನಾದರೂ ಮಾಡ್ತೀರಾ?
ಅಂದರೆ ಯೋಗಾಸನ ಇರುತ್ತೆ, ತ್ರಾಟಕಾಸ್ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಈ ತಲೆಯಿಂದ ಹಿಡಿದು ನಮ್ಮ ಕಾಲ್ವರೆಗೂ ಎಲ್ಲದಕ್ಕೂ ಒಂದೊಂದು ಆಸನ ಇದೆ ಭರತನಾಟ್ಯದಲ್ಲಿ.
ಹ್ಞೂ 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 ಈಗ ಪೋಷಕರು ತಮ್ಮ ಮಕ್ಕಳನ್ನು ಈ ಭರತನಾಟ್ಯ ಕ್ಷೇತ್ರಕ್ಕೆ ತರಬೇಕು ಅಂದರೆ ಎಷ್ಟನೇ ವಯಸ್ಸಿನಿಂದ ಪ್ರಾರಂಭ ಮಾಡೋದು ಒಳ್ಳೆಯದು ಅಂತ?
ಸಣ್ಣ ವಯಸ್ಸಿಂದನೇ ಪ್ರಾರಂಭ ಮಾಡೋದು ಒಳ್ಳೆಯದು.
ಹ್ಞೂ
ಆಗಲಿಲ್ಲ ಅಂದರೆ ಯಾವ ವಯಸ್ಸಲ್ಲಿ ಇರ್ತಾರೆ ಒಂದು ಇಂಟ್ರೆಸ್ಟ್ ತಗೊಂಡು ಅವರು ತಮ್ಮ ಮಕ್ಕಳನ್ನ ಭರತನಾಟ್ಯಕ್ಕೆ ಸೇರಿಸ್ಬೇಕು.
ಹ್ಞೂ ಹ್ಞೂ ಹಾಂ
ಯಾಕಂದರೆ ಇವಾಗ ಎಲ್ಲ ಪಾಶ್ಚಾತ್ಯ ನೃತ್ಯಗಳೇ ಜನಪ್ರಿಯವಾಗ್ತಾ ಇದೆ.
ಹಾಂ
ಈ ಶಾಸ್ತ್ರೀಯ ನೃತ್ಯ ಏನು ಕುಗ್ಗಿ ಹೋಗಬಾರ್ದದು.
ಹ್ಞೂ
ಭರತನಾಟ್ಯಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ತಮ್ಮ ಮಕ್ಕಳನ್ನ ಡಾನ್ಸ್ ಕ್ಲಾಸಿಗೆ ಸೇರಿಸೋದ್ರ ಮೂಲಕ ಅವ್ರಿಗೊಂದು ಇಂಟ್ರೆಸ್ಟ್ ಬರೋ ಹಂಗೆ ಮಾಡಬೇಕು.
ಹ್ಮ್ ಯಾಕೆಂದ್ರೆ ಈಗ ಸಾಧಾರಣವಾಗಿ ಸಂಗೀತ ಪಾಠಗಳಿಗೆ ಮಕ್ಕಳು ಸೇರಬೇಕು ಅಂದರೆ ಗುರುಗಳೇನು ಬಯಸ್ತಾರೆ ಅವರಿಂದ ಅಂದರೆ ಅವರಿಗೆ ಬರೆಯೋದಕ್ಕೆ ಓದೋದಕ್ಕೆ ಬರಬೇಕು ಅಂತ ಒಂದು ಬಯಸ್ತಾರೆ. ಭರತನಾಟ್ಯದಲ್ಲೂ ಆ ರೀತಿ ಒಂದು
ಇಲ್ಲ ಇಲ್ಲ, ಈಗ ನಾನು ಡ್ಯಾನ್ಸ್ ಕ್ಲಾಸ್ ಮಾಡ್ತಿರೋದ್ರಿಂದ ನನ್ನ ಕ್ಲಾಸಿಗೆ ಮೂರು ವರ್ಷದ ಮಕ್ಕಳು ಬರ್ತಿದ್ದಾರೆ. ಸೊ ಅವ್ರೇನ್ ಮಾಡ್ತಾರೆ ಅಂದ್ರೆ ಅವ್ರ ಸೀನಿಯರ್ಸ್ ಏನಿರ್ತಾರೆ ಅವ್ರು ಮಾಡೋದನ್ನ ನೋಡ್ಕೊಂಡು ಕಾನ್ಸಂಟ್ರೇಷನ್ ಮಾಡಿ ಅವರು ಹಂಗ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ಅವ್ರನ್ನ ಬಿಟ್ರೆ ಡಾನ್ಸ್ ಕ್ಲಾಸ್ಗೆ ಸೊ ಅವ್ರು ನೋಡ್ಕೊಂಡು ನೋಡ್ಕೊಂಡೇ ಕಲಿತಾರೆ. ನಂತರದಲ್ಲಿ ಈ ಎಕ್ಸಾಮ್ಸ್ ಎಲ್ಲ ಬರುವಾಗ ಥಿಯರಿ ಎಲ್ಲ ಬರಿಬೇಕಾಗುತ್ತೆ. ಅದರಲ್ಲೂ ಅಷ್ಟೇ ಎಕ್ಸಾಮ್ ಹೆಂಗಿರುತ್ತೆ ಅಂದ್ರೆ ಎಂಟು ವರ್ಷದ ಮೇಲ್ಪಟ್ಟವರಿಗೆ ಪ್ರಾರಂಭಿಕ ಎಕ್ಸಾಮ್ ಇರುತ್ತೆ ಗಂಧರ್ವದಲ್ಲಿ. ಫಸ್ಟ್ ಅಂಡ್ ಸೆಕೆಂಡ್ ಲೆವೆಲ್ ಪ್ರಾರಂಭಿಕ ಮತ್ತೆ ಪ್ರಾವೇಶಿಕ ಪ್ರಥಮ ಬರೀ ಓರಲ್ ಮತ್ತೆ ಪ್ರಾಕ್ಟಿಕಲ್ ಇರುತ್ತೆ. ನಂತರದ ಎಕ್ಸಾಮ್ಸ್ ಅಲ್ಲಿ ಥಿಯರಿ ಇರುತ್ತೆ. ಈ ಎರಡು ಎಕ್ಸಾಮ್ ಆಗೋಷ್ಟ್ರಲ್ಲಿ ಅವ್ರು ಬರೆಯೋಕ್ಕೆಲ್ಲ ರೆಡಿಯಾಗಿರ್ತಾರೆ. ಸೊ ಆಮೇಲೆ ಥಿಯರಿ ಇರುತ್ತೆ.
ಹ್ಮ್ ಯಾಕಂದ್ರೆ ಆಕರ್ಷಕವಾದ ಉಡುಪುಗಳು ಕೂಡ ಬೇಕಾಗುತ್ತೆ, ಅದನ್ನು ಕೂಡ ನೀವು ಸಜ್ಜುಗೊಳಿಸ್ಕೋಬೇಕಾಗತ್ತಾ?
ಹಾ, ಅಂದ್ರೆ ಮುಂಚೆ ಎಲ್ಲ ಇದೇ ಕಾಸ್ಟ್ಯೂಮ್ ಹಾಕ್ಬೇಕು ಅಂತೆಲ್ಲ ಇತ್ತು. ಪ್ಯಾಂಟ್ ಕಾಸ್ಟ್ಯೂಮ್, ಸ್ಕರ್ಟ್ ಕಾಸ್ಟ್ಯೂಮ್ ಅದರಲ್ಲೂ ಬೇರೆ ಬೇರೆ ತರ ಇದೆ, ಕಚ್ಚೆ ಕಾಸ್ಟ್ಯೂಮ್ ಅಂತೆಲ್ಲ. ಇವಾಗ ಎಲ್ಲ ಅವ್ರಿಗೆ ಬೇಕಾದಂಗೆ ಡಿಸೈನ್ ಮಾಡ್ಕೋತಾರೆ. ಮುಂಚೆ ಅವೆಲ್ಲ ಏನಿರ್ಲಿಲ್ಲ, ಸ್ಯಾರಿನೇ ಹೇಗೆಲ್ಲ ಬೇಕು ಹಾಗೆ ಉಟ್ಕೋತಿದ್ರು. ಇವಾಗ ನಮ್ಗೆ ಬೇಕಾದ ಹಂಗೆ ರೆಡಿ ಮಾಡ್ಕೋಬಹುದು.
ಅಂದ್ರೆ ಅಲ್ಲಿ ಮುಖ್ಯವಾಗಿ ರೇಷ್ಮೆ ವಸ್ತ್ರನ ಹೆಚ್ಚು ಬಳಕೆ
ಹಾ, ರೇಷ್ಮೆ ವಸ್ತ್ರ ಹೆಚ್ಚು ಬಳಕಾಗುತ್ತೆ. ಅದು ಇಲ್ಲ ಅಂದ್ರೆ ನಾರ್ಮಲ್ ಈ ಸ್ಯಾರಿಗಳೆಲ್ಲ ಹೊಲ್ಸ್ಕೋಬಹುದು. ನಂದು ರಂಗಪ್ರವೇಶಕ್ಕೆ ಅಂದ್ರೆ ಎಲ್ಲ ರೇಷ್ಮೆನೇ ಮಾಡಿಸಿದ್ದು.
ಮತ್ತೆ ಅಂಚುಗಳು ಬಹಳ ಆಕರ್ಷಕ.
ಹೌದೌದು, ಅಂದ್ರೆ ಕಲರ್ ಕಾಂಬಿನೇಷನ್ಸ್ ಅದೆಲ್ಲ ಮುಖ್ಯವಾಗುತ್ತೆ.
ಹ್ಮ್ ಮತ್ತೆ ಪ್ರಸಾದನ ಸಾಮಗ್ರಿಗಳನ್ನು ಕೂಡ ಇಟ್ಕೋಬೇಕಾಗತ್ತೆ.
ಹೌದು, ಇಟ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಮೇಕಪ್ ಮ್ಯಾನ್ಸ್ ಅಂತವ್ರು ಬಂದ್ರು ಮಾಡ್ತಾರೆ.
ಸಾಧಾರಣವಾಗಿ ನೀವೇ
ಸಾಧಾರಣವಾಗಿ ನಾವೇ ಮಾಡ್ಕೋತೀವಿ.
ಸ್ವಂತ ಮಾಡ್ಕೊಳ್ಳೋದೇ ಒಳ್ಳೇದು ಅಂತ.
ಹೌದು ಹೌದು, ಅವ್ರಂದ್ರೆ ಬೇರೆ ಬೇರೆ ಕಡೆಯಲ್ಲಿ ಯೂಸ್ ಮಾಡಿರೋದನ್ನೇ ತಂದು ಹಾಕ್ತಾರೆ. ಇದಾದ್ರೆ ನಮ್ಮ ಹತ್ರ ಇರುತ್ತೆ, ಸೊ ನಾವೇ ಬಳಸ್ಕೋಬಹುದು ಅದನ್ನ.
ಯಾಕೆ ಮುಖಭಾವ ಬಹಳ ಮುಖ್ಯ ಇದೆ.
ಹೌದು ಹೌದು.
ಇನ್ನೊಂದು ತಾವು ಹೇಳಿದಾಗೆ ಇದು ಒಂದ್ ರೀತಿ ಅನೌಪಚಾರಿಕ ಶಿಕ್ಷಣ ಅಂದ್ರೂ ಕೂಡ ಇವತ್ತು ಪದವಿ ಮಟ್ಟದಲ್ಲೂ ಕೂಡ ಪ್ರದರ್ಶನ ಕಲೆಗೆ ಸಂಬಂಧಪಟ್ಟ ಪದವಿಗಳು ಕೂಡ ಇದಾವೆ.
ಹೌದು.
ಹಾಗಾಗಿ ಅದಕ್ಕೆ ಎಷ್ಟರ ಮಟ್ಟಿಗೆ ಆಸಕ್ತಿ ವಹಿಸ್ತಾ ಇದ್ದಾರೆ ನಮ್ಮ ಯುವಜನರು. ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಬರ್ತಾ ಇದೆ.
ಹೌದೌದು.
ಅದರಲ್ಲಿ ಭರತನಾಟ್ಯನೂ ಕೂಡ ಇದೆ.
ಹೌದೌದು.
ಅದ್ರ ಬಗ್ಗೆ ಏನಾದ್ರು ಆಸಕ್ತಿ ವಹಿಸ್ತಾ ಇದ್ದಾರೆ ನಮ್ಮ ಯುವಜನರು?
ಈ ಜನರೇಷನ್ ಅವರು ಸ್ವಲ್ಪ ಚೇಂಜ್ ಆಗ್ತಿದ್ದಾರೆ. ಲೈಕ್ ಈ ಮಿಡ್ಲ್ ಜನರೇಷನ್ ಅಲ್ಲಿ ಎಲ್ಲರೂ ಬೇರೆ ಕಡೆಗೆ ವಾಲ್ ಬಿಟ್ಟಿದ್ರು. ಸೊ ಇವಾಗ ಏನಾಗ್ತಿದೆ ಅಂದ್ರೆ ಭರತನಾಟ್ಯ ಕಲೀಲಿಕ್ಕೆ ಅವ್ರು ಆಸಕ್ತಿ ವಹಿಸ್ತಿದ್ದಾರೆ ಯುವ ಜನರು. ಈಗ ನನ್ನ ಡ್ಯಾನ್ಸ್ ಕ್ಲಾಸಲ್ಲೇ ತಗೋಬಹುದು, ಒಬ್ರು ಮದ್ವೆ ಆಗಿರೋರು ಬರ್ತಿದ್ದಾರೆ ಒಂದ್ ಅಕ್ಕ, ಅವರು ಅವರಿಬ್ರು ಮಕ್ಕಳು, ಮೂರ್ ಜನ ಬಂದು ಕಲಿತಿದ್ದಾರೆ. ಆ ತರ ಇಂಟ್ರೆಸ್ಟ್ ವಹಿಸಿ ಭರತನಾಟ್ಯ ಕಲ್ತ್ರೆ ಅದರಲ್ಲೂ ಎಕ್ಸಾಮ್ಸ್ ಎಲ್ಲ ತಗೊಂಡು ಇನ್ನು ಮುಂದಕ್ಕೆ ಹೋಗ್ಬೋದು.
ಅದರಲ್ಲೂ ಕೂಡ ಪದವಿಯನ್ನು ಪಡೆಯೋದಕ್ಕೂ ಕೂಡ.
ಹಾ ಹೌದೌದು, ಜೂನಿಯರ್ ಎಕ್ಸಾಮ್ ಇರುತ್ತೆ, ಅದಾದ್ಮೇಲೆ ಸೀನಿಯರ್, ಆದ್ಮೇಲೆ ವಿದ್ವತ್ ಪೂರ್ವ ಇರುತ್ತೆ, ನಂತರ ವಿದ್ವತ್ ಅಂತಿಮ. ವಿದ್ವತ್ ಅಂತಿಮ ಆದ್ರೆ ವಿದುಷಿ ಇದು ಹಾಕೋಬಹುದು. ಮತ್ತೆ ಗಂಧರ್ವದಲ್ಲೂ ಅಷ್ಟೇ, ಪ್ರಾರಂಭಿಕ ಇಂದ ಸ್ಟಾರ್ಟ್ ಆದ್ರೆ ಅದರಲ್ಲಿ ಎಂಟು ಎಕ್ಸಾಮ್ ಇದೆ ಅಲಂಕಾರ್ವರೆಗೂ. ಅಲಂಕಾರ ಆದ್ರೆ ಒಂದು ಎಕ್ಸಾಮ್ ಸೆಟ್ ಕಂಪ್ಲೀಟ್ ಆದಂಗೆ.
ಜೊತೆಗೆ ಈ ನಮ್ಮ ಬೇರೆ ಶಿಕ್ಷಣಕ್ಕೂ ಯಾವ ರೀತಿ ಇದು ಪೂರಕ ಅಂತಾರೆ ಭರತನಾಟ್ಯ ಕಲಿಯುವಂಥದ್ದು?
ಭರತನಾಟ್ಯ ಕಲಿತ್ರೆ ಏನಾಗುತ್ತೆ ಅಂದರೆ ಮೇನ್ ಕಾನ್ಸಂಟ್ರೇಷನ್ ಬರುತ್ತೆ, ಏಕಾಗ್ರತೆ.
ಹ್ಮ್ ಹ್ಮ್
ಬೆಳಿಗ್ಗೆದ್ದು ವ್ಯಾಯಾಮ ಮಾಡಿ ಆಗುವಾಗ ನಮ್ಗೆ ಏಕಾಗ್ರತೆ ಬರುತ್ತೆ, ಒಂದು ಶಿಸ್ತು ಬರುತ್ತೆ, ಆಮೇಲೆ ಕೈಕಾಲುಗಳ ಬಲ ಬರುತ್ತೆ.
ಒಂದು ಶಿಸ್ತುನು ಬರುತ್ತೆ, ಹ್ಮ್ ಹ್ಮ್
ಈಗ ಎಕ್ಸಾಂಪಲ್ ನಮ್ಮ ಮ್ಯಾಮ್ ಅಷ್ಟೇ, ಅವರು ಒಂದು ಸ್ಟೂಡೆಂಟ್ ಕಲಿಸ್ತಿದ್ರು, ಡಫ್ ಆ್ಯಂಡ್ ಡಮ್ ಆ ಥರ ಸ್ಟೂಡೆಂಟ್.
ಹ್ಮ್ ಹ್ಮ್ ಹಾಂ ಕೇಳಿಸ್ತಿರ್ಲಿಲ್ಲ ಅವ್ರಿಗೆ.
ಹಾಂ ಹಾಂ ಹೌದೌದು.
ಹಾಂ ಮಾತಾಡೋಕ್ಕೂ ಕಷ್ಟ. ಹ್ಮ್
ಮತ್ತು ಕೈಕಾಲು ಒಂಚೂರು ಇದಾಗಿತ್ತು.
ನ್ಯೂನತೆ ಆಗಿತ್ತು.
ಹಾಂ ಹಾಗೆ ಆ ಮಗುಗೆ ಮ್ಯಾಮ್ ಏನು ಮಾಡಿದರು, ಸ್ಟಾರ್ಟಿಂಗಿಂದ ಕಲಿಸ್ತಾ ಹೋದರು.
ಹ್ಮ್ ಹ್ಮ್
ಆ ಮಗು ತುಂಬ ಇಂಪ್ರೂವ್ ಆಗಿದೆ ಇವಾಗ, ಕೈ ಕಾಲೆಲ್ಲ ಸ್ವಲ್ಪ ಬಲ ಬಂದಂಗಾಗಿದೆ, ಮತ್ತು ಮಾನಸಿಕ ದೃಢತೆನೂ ಬಂದಿದೆ.
ಹಾಂ ಹ್ಮ್ ಹಾಂ
ಹಾಗೆ ಭರತನಾಟ್ಯ ಕಲಿಯೋದ್ರಿಂದ ಎಲ್ಲದಕ್ಕೂ ಅದು ಹೆಲ್ಪ್ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವಿ.
ಹ್ಮ್ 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 ಈಗ ಸಾಧಾರಣವಾಗಿ ರಂಗಪ್ರವೇಶ ಅಂತ ಕೇಳ್ತಾ ಇರ್ತೀವಿ ಭರತನಾಟ್ಯದಲ್ಲಿ.
ಹೌದು.
ರಂಗಪ್ರವೇಶ ಅಂತ ಅಂದರೆ ಸುಮಾರು ಎಷ್ಟು ವರ್ಷದ ಅಭ್ಯಾಸ ಮಾಡಿರ್ಬೇಕಾಗತ್ತೆ?
ಮೊದಲೆಲ್ಲ ಹೆಂಗೆ ಮಾಡ್ತಿದ್ರಂದರೆ ಎಲ್ಲ ಭರತನಾಟ್ಯ ಕಲಿತಾ ಆಗಿ ಅವರೊಂದು ಹಂತಕ್ಕೆ ಬಂದಾಗ ಒಂದು ಮಾರ್ಗಮ್ ಅಂತ ಬರುತ್ತೆ ನಮ್ಮ ಭರತನಾಟ್ಯದಲ್ಲಿ.
ಹ್ಮ್ ಹ್ಮ್
ಸೊ ಮಾರ್ಗಮ್ ಕಂಪ್ಲೀಟ್ ಆದಮೇಲೆ ರಂಗಪ್ರವೇಶ ಮಾಡಿಸ್ತಿದ್ರು, ಅದೇ ಫಸ್ಟ್ ಸ್ಟೇಜ್ ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ಆಪರ್ಚುನಿಟೀಸ್ ಇರೋದ್ರಿಂದ ಪರ್ಫಾರ್ಮೆನ್ಸ್ ಎಲ್ಲ ಕೊಡ್ತಿರ್ತಾರೆ, ಒಂದು ಹಂತಕ್ಕೆ ಬಂದಾಗ ರಂಗಪ್ರವೇಶ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಸೀನಿಯರ್ ಎಕ್ಸಾಮ್ ಆದಮೇಲೆ ಹಾಗೆ.
ಹ್ಮ್ ಹ್ಮ್
ಅದಕ್ಕೆ ತಯಾರಿ ತುಂಬ ಬೇಕಾಗುತ್ತೆ.
ಹ್ಮ್ ಒಂದು ವಿಷಯ ನಮ್ಮ ಕೇಳುಗರಿಗೆ ಹೇಳಿ, ರಂಗಪ್ರವೇಶ ಅಂದ್ರೆ ಏನು ಅಂತ?
ರಂಗಪ್ರವೇಶ ಅಂದರೆ ಭರತನಾಟ್ಯದೊಂದು ಮುಖ್ಯ ಘಟ್ಟ.
ಹಾಂ
ನೂರು ಜನ ಕಲಿತಿದ್ರೆ ಅದ್ರಲ್ಲಿ ಒಬ್ಬರಿಗೆ ಮಾತ್ರ ಯೋಗ ಇರೋದು.
ಹ್ಮ್ ಓಹೋ ಹೋ ಹಾಂ
ಹಾಗೆ ಎಲ್ರಿಗೂ ಅದು ಮಾಡಲಿಕ್ಕಾಗಲ್ಲ.
ಹ್ಮ್
ಅದಕ್ಕೆ ತುಂಬ ಪರಿಶ್ರಮನೂ ಬೇಕಾಗುತ್ತೆ, ಮತ್ತು ಪ್ರಾಕ್ಟೀಸ್ ತುಂಬ ಬೇಕಾಗುತ್ತೆ, ಮತ್ತು ಇಂಟ್ರೆಸ್ಟ್ ಇರಬೇಕು, ನಾವು ಮಾಡಬೇಕು ಅನ್ನೋ ಛಲ ಇರಬೇಕು.
ಹ್ಮ್ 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 ಹ್ಮ್
ಹಾಗಿದ್ರೆ ಮಾಡ್ಬೋದು ರಂಗಪ್ರವೇಶ.
ಅಂದರೆ ನಾವು ಗುರುಗಳ ಹತ್ರ ಕಲಿತಾ ಇರ್ತೀವಿ, ಮನೆಯಲ್ಲೂ ಅಭ್ಯಾಸ ಮಾಡ್ತಾ ಇರ್ತೀವಿ, ಆದರೆ ಸಾರ್ವಜನಿಕವಾಗಿ ಒಂದು ರಂಗಮಂದಿರದಲ್ಲಿ ಪ್ರದರ್ಶನ ಕೊಡುವಂಥದ್ದು ಹಾಂ ಹಾಂ ನೋಡುವಂಥ.
ಹೌದೌದು. ಅದಂದರೆ ಎಲ್ಲ ಲೈವ್ ಮ್ಯೂಸಿಕ್ ಇರುತ್ತೆ, ಪಕ್ಕವಾದ್ಯದವರು ಎಲ್ಲರೂ ಇರ್ತಾರೆ.
ಹ್ಞೂ
ಹಾಗೆ ಪಕ್ಕವಾದ್ಯದ ಜೊತೆಗೆ ಎರಡೂವರೆ ಗಂಟೆ ಏಕವ್ಯಕ್ತಿಯಾಗಿ ಪ್ರದರ್ಶನ ಮಾಡೋದೇ ರಂಗಪ್ರವೇಶ.
ಹ್ಞೂ ಕನಿಷ್ಠ ಎರಡೂವರೆ ಗಂಟೆ.
ಎರಡೂವರೆ ಗಂಟೆ ಮಾಡಬೇಕು. ಅಂದರೆ ಒಂದು ಮಾರ್ಗಮ್ ಅಂದರೆ ಅದಷ್ಟು ಬರುತ್ತೆ, ವರ್ಣಮೆ ಒಂದು ಅರ್ಧ ಗಂಟೆ ಇರುತ್ತೆ.
ಹಾಂ ಹ್ಞೂ ಹಾಂ
ಸೊ ಹಾಗೆ ಒಂದು ಸೆಟ್ ಮಾಡೋ ಅಷ್ಟರಲ್ಲಿ ಎರಡೂವರೆ ಗಂಟೆ ಆಗುತ್ತೆ.
ಹ್ಞೂ ಇನ್ನು ಭರತನಾಟ್ಯ ಮುಖ್ಯವಾದ ನಾಟ್ಯ ಪ್ರಕಾರ ತಾವು ಕಲ್ತಿರೋದು ಮತ್ತು ಅಭ್ಯಾಸ ಮಾಡ್ತಾ ಇರೋದು.
ಹೌದು
ಇನ್ನು ಕೂಚಿಪುಡಿನೂ ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳ್ತೀರಿ.
ಹೌದು. ಕೂಚಿಪುಡಿ ಮತ್ತು ಮೋಹಿನಿಯಟ್ಟಂನ ಕೇರಳ ಕಲಾಕ್ಷೇತ್ರ ಸ್ಕೂಲ್ ಆಫ್ ಆರ್ಟ್ಸ್ ಅಲ್ಲಿನ ಗುರುಗಳಾದ ಸುಚಿತ್ರ ಕೂಚುವೆಟ್ಟಿ ಅವರ ಬಳಿ ಆನ್ಲೈನ್ ಮೂಲಕ ಕಲಿತಿದ್ದೆ.
ಹಾಂ, ಅದನ್ನು ಕಲಿಯೋದಕ್ಕೆ ಕಾರಣ?
ಅದು ನನಗೆ ಏನೋ ಇಂಟ್ರೆಸ್ಟ್ ಬಂತು ಬೇರೆ ಕ್ಲಾಸಿಕಲ್ ಡಾನ್ಸಸ್ಸು ಕಲಿಬೇಕು ಅಂತ.
ಹಾಂ
ಆ ನಂತರದಲ್ಲಿ ಕೂಚಿಪುಡಿ ಭರತನಾಟ್ಯ ಒಂಥರ ಸಿಮಿಲರ್ ಅನಿಸ್ತು.
ಹ್ಞೂ ಅಂದರೆ ಅದು ಆಂಧ್ರ ಪ್ರದೇಶದ ಮುಖ್ಯವಾದ ಹಾಂ
ಅದು ಆಂಧ್ರ ಪ್ರದೇಶದ್ದು, ಬಟ್ ಅದೊಂಥರ ಚೂರು ಸಿಮಿಲರೇ ಇತ್ತು.
ಹ್ಞೂ
ಸೊ ನನಗೆ ಏನಂದರೆ ಡಿಫ್ರೆಂಟ್ ಏನಾದರೂ ಕಲಿವಾ ಅಂತ ಹೇಳಿ ಮೋಹಿನಿಯಟ್ಟಂ ಕಡೆ ಇಂಟ್ರೆಸ್ಟ್ ಆಗ್ತೆ.
ಮೋಹಿನಿ ಅಟ್ಟಂ ಕಲಿತು ಒಂದು ಹಂತದ ಎಕ್ಸಾಮ್ ಮುಗ್ದಿದೆ, ಇನ್ನು ನೆಕ್ಸ್ಟ್ ಅದನ್ನ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ. ಅದು ಯಾವ ಪ್ರಕಾರದ್ದು? ಭರತನಾಟ್ಯಕ್ಕೆ ಹೋಲಿಸಿದ್ರೆ ಯಾವ ರೀತಿ ವ್ಯತ್ಯಾಸ ಇರುತ್ತೆ ಮೋಹಿನಿ ಆಟಮ್ಮು?
ಮೋಹಿನಿ ಅಟ್ಟಂ ಅಂದರೆ ಅದರಲ್ಲಿ ಇಷ್ಟು ಬ್ರಿಸ್ಕ್ ಮೂಮೆಂಟ್ಸ್ ಇರಲ್ಲ, ಅಂದರೆ ಅಡವು ನಾವು ಹೆಂಗೆ ಮಾಡ್ತೀವಿ ಭರತನಾಟ್ಯಮಲ್ಲಿ, ಸೊ ಅದರಲ್ಲಿ ಹಾಗೇನಿರಲ್ಲ, ಬಾಡಿ ತುಂಬ ಬೆಂಡ್ ಮಾಡಬೇಕು, ಚಲನೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಚಲನೆ ಇರುತ್ತೆ. ಅಂದರೆ ಈ ಮೋಹಿನಿ ಆಟಮ್ ಅನ್ನೋ ಪದ ವಿಷ್ಣು ಮತ್ತು ಭಸ್ಮಾಸುರಕ್ಕೆ ಸಂಬಂಧಪಟ್ಟದ್ದ ಹೇಗೆ ಅದು ಕತೆ?
ಮೋಹಿನಿ ಅಟ್ಟಂ ಏನಂದರೆ ಕೇರಳದಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ.
ಅವರು ಸ್ಟೋರಿ ಬರೀ ಕೃಷ್ಣ ಇದಕ್ಕೆ ಹೋಗುತ್ತೆ, ಹಾಂ ಅಲ್ಲೇ ಹೋಗುತ್ತೆ.
ಹಾಂ, ಅಲ್ಲೇ ಹೋಗುತ್ತೆ.
ಅವ್ರನ್ನ ಎಲ್ಲ ನರ್ತಿಸೋದೆಲ್ಲ ಕೃಷ್ಣನ್ ಇದಕ್ಕೆ ಇರುತ್ತೆ.
ಹ್ಞೂ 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 ಹ್ಞೂ.
ಮೊದಲಿಗೊಂದು ಗಣೇಶ ಪ್ರಾರ್ಥನೆ ಅಂತ ಸ್ಟಾರ್ಟ್ ಮಾಡ್ತಾರೆ, ಅದಾದಮೇಲೆ ಕೃಷ್ಣನ ಇದಕ್ಕೆ ಹೋಗುತ್ತೆ, ಯಾಕಂದರೆ ಕೇರಳ ಕೃಷ್ಣಂದು ಇದೇ ಇರೋದ್ರಿಂದ.
ಹೌದು, ಗುರುವಾಯೂರಪ್ಪನ್ ಅಂತಾರೆ.
ಹಾಂ ಹೌದೌದು, ಕೃಷ್ಣಂದಿದೆ ಇರೋದ್ರಿಂದ ಅಲ್ಲಿ ಅವರು ಕೃಷ್ಣಂದೇ ಜಾಸ್ತಿ ಪ್ರದರ್ಶನ ಮಾಡ್ತಾರೆ, ಅವ್ರದ್ದೇ ಕತೆಗಳಿಂದ ತಗೊಂಡಿರ್ತಾರೆ.
ಹಾಂ ಹಾಂ. ಹ್ಞೂ. ಅದಕ್ಕೆ ಒತ್ತು. ಹ್ಞೂ ಹ್ಞೂ ಹ್ಞೂ. ಮತ್ತು ಸ್ವಲ್ಪ ಮಟ್ಟಿಗೆ ಯಕ್ಷಗಾನನ ಕಲ್ತಿದ್ವಿ ಅಂತ ಹೇಳಿರಿ.
ಹಾಂ, ಯಕ್ಷಗಾನ ಕಲ್ತಿದ್ದೆ, ಮನೋಜ್ ಭಟ್ ಸರ್ ಅಂತ, ಅದು ಆನ್ಲೈನಲ್ಲೇ ಕಲ್ತಿದ್ದು.
ಹಾಂ. ಹ್ಞೂ.
ನೆಕ್ಸ್ಟ್ ಮಂಗಳೂರು ಹೋದಕ್ಕೆ ಇನ್ನೂ ಕಲಿಬೇಕು ಅಂತ ಇದ್ದೀನಿ.
ಅಂದರೆ ಈ ಪ್ರದರ್ಶನಕ್ಕೇನು ಸೇರಿಕೊಂಡಿಲ್ಲ?
ಪ್ರದರ್ಶನಕ್ಕೆ ಸೇರಿಕೊಂಡಿಲ್ಲ, ಕಲಿತಿದ್ದೆ ಅಂತ ಕಲ್ತಿದ್ದೆ ಅಷ್ಟೆ.
ಹ್ಞೂ. ಅಂದರೆ ಯಾವ್ಯಾವ ಪಾತ್ರಗಳು ಇಷ್ಟ ತಮಗೆ?
ನನಗೆ ಮಹಿಷಾಸುರ ತುಂಬ ಇಷ್ಟ. ನನಗೆ ಅದು ಒಂದು ಕನಸು ಥರ ಇದೆ, ಮಹಿಷಾಸುರನ ಪಾತ್ರ ಹಾಕಬೇಕು ಅಂತ.
ಹ್ಞೂ.
ಅದಕ್ಕೆ ಟ್ರೈನಿಂಗ್ ಮಾಡಬೇಕಿನ್ನು ನೆಕ್ಸ್ಟು.
ಹಾಂ. ಅದಕ್ಕೆ ಒಂದು ರೀತಿ ನೃತ್ಯನೂ ಕಲಿಬೇಕಾಗತ್ತೆ, ಮತ್ತು ಸಂಭಾಷಣೆನ ಬಹಳ ಪರಿಣಾಮಕಾರಿಯಾಗಿ ನಾವು ಮಾಡಬೇಕಾಗತ್ತೆ.
ಹೌದು ಹೌದು ಹೌದು, ಮಾಡಬೇಕಾಗತ್ತೆ.
ಜೊತೆಗಾರರು ಕೂಡ ಇರ್ತಾರೆ.
ಹೌದು, ಅದಕ್ಕೆ ತುಂಬ ಪ್ರಾಕ್ಟೀಸ್ ಬೇಕು.
ಪರಿಶ್ರಮ ಪರಿಶ್ರಮ ಬೇಕು.
ಹೌದು, ಪರಿಶ್ರಮನೂ ಬೇಕು.
ಹಾಂ. ಈಗ ಮಹಿಳೆಯರ ಒಂದು ಯಕ್ಷಗಾನ ಕೂಟಗಳು ಕೂಡ ಇದ್ದಾವ?
ಹೌದೌದು, ಮಹಿಳೆಯರದು ತುಂಬ ಇದೆ ಇವಾಗ.
ಹ್ಞೂ
ಅವರೇ ಸೇರಿಕೊಂಡು ಈಗ ಬೇರೆ ಬೇರೆ ಕಡೆಯಲ್ಲಿ ಯಕ್ಷಗಾನ ಪ್ರದರ್ಶಿಸ್ತಾರೆ, ಮತ್ತು ಹರಕೆಗಳ ರೂಪದಲ್ಲೂ ಮಾಡ್ತಾರೆ ಮಂಗಳೂರಲ್ಲೆಲ್ಲ.
ಹ್ಞೂ ಹ್ಞೂ. ಮತ್ತು ಜನಪದ ಶೈಲಿ ನೃತ್ಯದ ಕಡೆಯೂ ಗಮನ ಹರಿಸಿದ್ವಿ ಅಂತ ಗೊತ್ತಾಯಿತು.
ಹಾಂ ಹೌದೌದು. ಜಾನಪದ ನೃತ್ಯ ಅಂದರೆ ಕೇರಳದ ನಾಡೋಡಿ ನೃತ್ಯಂ ಅಂತ ಇದೆ, ಅದನ್ನೂ ಸುಮಾರು ಕಡೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇಲ್ಲಿ ದುಮ್ಮತಟ್ ಸ್ಕೂಲ್ಸಲ್ಲೆಲ್ಲ ಮಾಡುವಾಗ ಅದರಲ್ಲಿ ನಾನು ಮೊದಲು ಇರ್ತಿದ್ದೆ ಎಲ್ಲದಕ್ಕೂ.
ಹ್ಞೂ ಹ್ಞೂ ಹ್ಞೂ. ಹಾಂ, ಉಮ್ಮತ್ತಾಟು ಬಳಕಾಟ ಅಂತಾರೆ.
ಆಮೇಲೆ ಉಮ್ಮತ್ತಾಟ್ ಹಾಡೋದು ಅಷ್ಟೇ, ನಂಗೆ ತುಂಬ ಇಷ್ಟ ಉಮ್ಮತ್ತಾಟ್ ಹಾಡೋದಂದರೆ.
ಹ್ಞೂ ಹ್ಞೂ
ಆಮೇಲೆ ಹಾಲಕ್ಕಿ ಕುಣಿತನೂ ಮಾಡಿದ್ವಿ ರೀಸೆಂಟಾಗಿ ಲಾಸ್ಟ್ ಇಯರ್ ದಸರಾಕ್ಕೆ, ಮತ್ತು ಅದನ್ನ ಬೆಂಗಳೂರಲ್ಲೂ ಮಾಡಿದ್ವಿ.
ಹ್ಞೂ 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 ಹ್ಞೂ. ಈಗ ಬೇರೆಯವ್ರಿಗೂ ಕೂಡ ಕಲಿಸ್ತಾ ಇದ್ದಾರೆ ಈ ಕಲೆಯನ್ನು.
ಹೌದೌದು.
ಹಾಂ ಹಾಂ. ಎಷ್ಟು ಜನ ಶಿಷ್ಯರು ಇದ್ದಾರೆ?
ನಂದು ನಾಟ್ಯ ಸಂಕಲ್ಪ ನೃತ್ಯ ಕಲಾಶಾಲೆ ಅಂತ ಪೊನ್ನಂಪೇಟೆಯಲ್ಲಿದೆ.
ಹ್ಞೂ.
ಮೂವತ್ತು ವಿದ್ಯಾರ್ಥಿಗಳಿದ್ದಾರೆ.
ವಿದ್ಯಾರ್ಥಿಗಳು. ಹಾಂ ಹಾಂ.
ವಿದ್ಯಾರ್ಥಿಗಳಲ್ಲೂ ಅಷ್ಟೇ ಜೂನಿಯರ್ ಕಂಪ್ಲೀಟ್ ಆದವರು ಇದ್ದಾರೆ, ಅಂದರೆ ಎಕ್ಸಾಮ್ ಕಟ್ಟಿರೋರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಂಧರ್ವದಲ್ಲೂ ಅಷ್ಟೇ ಪ್ರಾರಂಭಿಕ ಪ್ರಾವೇಶಿಕ ಪ್ರಥಮ ಪ್ರಾವೇಶಿಕ ಪೂರ್ಣ ಆದವರು ಇದ್ದಾರೆ.
ಹ್ಞೂ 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 ಹ್ಞೂ. ಅಂದರೆ ಈ ಗಂಡಸರು ಕೂಡ ಈ ಕ್ಷೇತ್ರವನ್ನು ಪ್ರವೇಶ ಮಾಡ್ತಾ ಇದ್ದಾರೆ, ಅದಕ್ಕೆ ಎಷ್ಟು ಮಟ್ಟಿಗೆ ಅವಕಾಶ ಇದೆ ಅಂತೀರಿ?
ಹಾಂ, ಮಾಡ್ಬೋದು. ಮಹಿಳೆಯರು ಎಷ್ಟು ಮಾಡ್ತಾರೋ ಅಷ್ಟೇ ಗಂಡಸರಿಗೂ ಅವಕಾಶಗಳಿದೆ.
ಹ್ಞೂ. ಹಾಂ.
ಈಗ ಎಕ್ಸಾಂಪಲ್ ಪಾರ್ಶ್ವನಾಥ್ ಉಪಾಧ್ಯಾಯ ಸರ್ ಅಂತ ಇದ್ದಾರೆ ಬ್ಯಾಂಗ್ಳೂರವರು.
ಹ್ಞೂ ಹ್ಞೂ
ನಾನು ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದೆ ಅವ್ರನ್ನ.
ಹ್ಞೂ
ಅವ್ರು ಮಾಡೋ ಡ್ಯಾನ್ಸ್ನ ನೋಡಿ, ಅವ್ರು ಮಾಡೋ ಮೂಮೆಂಟ್ಸ್ ಎಲ್ಲ ನೋಡಿ ನಮಗೂ ಹಂಗೆ ಕಲಿಬೇಕು ಅಂತ.
ಹ್ಞೂ ಹ್ಞೂ
ಮತ್ತು ಗಂಡಸರಿಗೆ ಅದು ನಿಜವಾಗ್ಲೂ ಭರತನಾಟ್ಯದಲ್ಲಿ ತುಂಬ ಶಕ್ತಿಯುತವಾಗಿ ಮಾಡ್ತಾರೆ ಅದನ್ನ.
ಹ್ಞೂ. ಶಕ್ತಿಯುತವಾದ ಚಲನೆಗಳಿರ್ತವೆ.
ಹಾಂ, ನಾವು ಮಾಡೋದಕ್ಕೂ ಅವ್ರು ಮಾಡೋದು ವ್ಯತ್ಯಾಸ ಇರುತ್ತೆ.
ಹ್ಞೂ. ದೇಹದಾರ್ಢ್ಯತೆ. ಹ್ಞೂ
ನಾವು ಮಾಡೋದಕ್ಕಿಂತ ಜಾಸ್ತಿ ಬ್ರಿಸ್ಕಾಗಿ ಅವ್ರು ಮಾಡ್ತಾರೆ.
ಕೆಲವು ದಂಪತಿಗಳನ್ನು ಕಾಣ್ತಾ ಇದ್ದೀವಿ ಇವತ್ತು ಆ ರೀತಿ ಮಾಡುವಂಥದ್ದು.
ಹೌದೌದು ಹೌದು.
ಅಂದರೆ ನಿಮ್ಮ ವಿದ್ಯಾರ್ಥಿಗಳು ಹೇಳಿದ್ರಿ ಮೂವತ್ತು ಜನ, ಅದರಲ್ಲೂ ಗಂಡು ಮಕ್ಕಳಿದ್ದಾರಾ?
ಹಾಂ, ಅದರಲ್ಲಿ ಇಬ್ಬರು ಇದ್ದಾರೆ.
ಹ್ಞೂ ಅವ್ರಿಗೆ ಪ್ರತ್ಯೇಕವಾಗಿರುತ್ತೋ ಅಥವಾ ಇದೇ ಶೈಲಿನೇ ಇರುತ್ತೆ ಅವ್ರಿಗೆ?
ಇದೇ ಶೈಲಿ ಇರುತ್ತೆ, ಬಟ್ ಕೈ ಇಡೋದು ಅಂಥದ್ದೆಲ್ಲ ಒಂಚೂರು ವ್ಯತ್ಯಾಸಗಳಿರುತ್ತೆ.
ಹಾಂ ಹಾಂ ಪ್ರೇಕ್ಷಾ ಅವರೇ, ಪೋಷಕರ ಪ್ರೋತ್ಸಾಹ ಭಾಳ ಮುಖ್ಯ. ಈಗ ನಿಮ್ಮ ತಾಯಿಯವರೇ ನೃತ್ಯ ಕಲಾವಿದರಾಗಿದ್ದರಿಂದ ನಿಮಗೆ ಪ್ರೋತ್ಸಾಹ ಇದ್ದೇ ಇತ್ತು. ಆ ತಂದೆಯವರಿಂದ ಯಾವ ರೀತಿ ಇದೆ ಪ್ರೋತ್ಸಾಹ?
ಹಾಂ, ಖಂಡಿತ ಇದೆ. ತಾಯಿ ತಂದೆ ಅಂತಲ್ಲ, ಮನೇಲಿರೋರು ಎಲ್ಲರೂ ನನಗೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಡಾನ್ಸ್ ಕ್ಲಾಸಿಗೆ ಬಿಡೋಕ್ಕಾಗಿರ್ಬೋದು, ಕರ್ಕೊಳ್ಳೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹಾಂ
ಇವತ್ತವರೆಗೂ ಅಪ್ಪ ಆಗಲಿ ಅಮ್ಮ ಆಗಲಿ ಡಾನ್ಸ್ ಕ್ಲಾಸ್ಗೆ ಹೋಗಬೇಡ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ನಾನು ಎಷ್ಟೇ ಹುಷಾರಿಲ್ದಿದ್ರೆ ನನಗೆ ಏನಂದರೆ, ನಂಗೆ ಕೋಲ್ಡ್ ಆದರೂ ಡಾನ್ಸ್ ಮಾಡಿ ಆಗುವಾಗ ನಂಗೆ ಕೋಲ್ಡೆಲ್ಲ ಹೋಗಿರುತ್ತೆ, ಆ ಥರ ನನಗೆ.
ಹ್ಞೂ
ಸೊ ಅವರೆಷ್ಟೇ ಕಷ್ಟ ಆದರೂ ನನ್ನ ಡಾನ್ಸ್ ಕ್ಲಾಸಿಗೆ ಮಾತ್ರ ಬಿಡಿಸಿಲ್ಲ.
ಹಾಂ ಯಾವಾಗಲೂ ಸತತವಾಗಿ ಪ್ರೋತ್ಸಾಹ.
ಸೊ ಹಂಗೆ ಹಾಂ ಹೌದು. ಅಪ್ಪ ಅಮ್ಮ, ಅಜ್ಜಿನೂ ಅಷ್ಟೇ, ತಮ್ಮನೂ ಅಷ್ಟೇ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಎಲ್ಲಿಗಾದ್ರೂ ಪ್ರೋಗ್ರಾಮ್ಗೆ ಹೋಗಬೇಕು ಅಂದರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ, ಎಲ್ಲರೂ ಬರ್ತಾರೆ, ಖುಷಿಯಿಂದ ನೋಡ್ತಾರೆ.
ಹ್ಞೂ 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 ಎಲ್ಲೆಲ್ಲಿ ಪ್ರದರ್ಶನಗಳನ್ನ ಕೊಟ್ಟಿದ್ದೀರಾ ಪ್ರೇಕ್ಷಾ ಅವರೇ?
ರಾಜ್ಕೋಟ್ ಗುಜರಾತಲ್ಲಿ, ವೆಲ್ಲೂರು ತಮಿಳ್ನಾಡು, ಮಂಡ್ಯ, ಧಾರವಾಡದ ರಂಗಾಯಣದಲ್ಲಿ, ತಿರುನೆಲ್ಲಿ ಕೇರಳ, ಕಣ್ಣೂರು ಕೇರಳದಲ್ಲಿ, ಬೆಂಗಳೂರು ಸುಮಾರು ಕಡೆ ಕೊಟ್ಟಿದ್ದೀನಿ, ಮೈಸೂರು ದಸರಾ, ಚಾಮುಂಡಿ ಬೆಟ್ಟ, ಹೀಗೆ ಹಲವಾರು ಕೊಟ್ಟಿದ್ದೀನಿ.
ಹಾಂ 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 ಹ್ಞೂ ಓಹೋ ಹ್ಞೂ ಓಹೋ ಹ್ಞೂ ಹಾಂ ಹಾಂ ಹ್ಞೂ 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 ಸುಮಾರು ಕಡೆ ಈಗ ಪ್ರದರ್ಶನಗಳು ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದೀನಿ.
ಹಾಂ ಮೊದಲನೇ ಸಾರಿ ಪ್ರದರ್ಶನ ಕೊಡುವಾಗ ಏನಾದರೂ ಸ್ವಲ್ಪ ಏನಪ್ಪ ಹೇಗೆ ಮಾಡೋದು ಅಂತ ಅನಿಸುತ್ತೆ ಯಾವಾಗಾದರೂ?
ಇಲ್ಲ, ನನಗೆ ಏನಂದರೆ ನಾನು ಎಲ್ ಕೆ ಜಿ ಇರುವಾಗಲೇ ನಮ್ಮಮ್ಮ ಏನು ಮಾಡ್ತಿದ್ರು, ಫ್ಯಾನ್ಸಿ ಡ್ರೆಸ್ ಅದಕ್ಕೆಲ್ಲ ಕಳಿಸ್ತಿದ್ರು.
ಹ್ಞೂ
ಸೊ ಅದರಿಂದಾಗಿ ನನಗೆ ಸ್ಟೇಜ್ ಫೇರ್ ಅನ್ನೋದು ಬರಲಿಲ್ಲ.
ಹಾಂ
ಮೊದಲನೇ ಕಾರ್ಯಕ್ರಮ ನಾನು ನಾಗೇಶ್ ಕಾಲೂರವರ ಭಗವದ್ಗೀತೆ ಕೊಡವ ಭಾಷೆಯಲ್ಲಿ ಬಿಡುಗಡೆ ಆಯಿತು ಆಕಾಶವಾಣಿಯಲ್ಲಿ.
ಹ್ಞೂ
ನಾನು ಅಲ್ಲೇ ಫಸ್ಟ್ ಸ್ಟೇಜ್ ಹತ್ತಿದ್ದು, ಕೃಷ್ಣ ವೇಷ ಹಾಕಿ ಹತ್ತಿದ್ದೆ.
ಓಹೋ ಓಹೋ ಹಾಂ
ಸೊ ಅಲ್ಲಿ ಭಗವದ್ಗೀತೆದೊಂದು ಶ್ಲೋಕ ಎಲ್ಲ ಹೇಳಿದ್ದೆ. ಸೊ ನನ್ನ ಫಸ್ಟ್ ಸರ್ಟಿಫಿಕೇಟು ಆಕಾಶವಾಣಿಯಿಂದನೇ ಸಿಕ್ಕಿದ್ದು.
ಹ್ಞೂ ಹ್ಞೂ ಆಕಾಶವಾಣಿಯಿಂದ. ಹಾಂ. ಆಮೇಲೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಬಂದಿದ್ದಾವೆ ತಮಗೆ, ಅದರಲ್ಲಿ ಕೆಲವನ್ನಾದರೂ ಹೇಳ್ಬೋದಾ?
ಹೌದು ಸರ್. ಹಾಂ, ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿಯವರು ಸಂಘಟಿಸಿದ್ದ longest online classical dance festival ಅಂತ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ವರ್ಲ್ಡ್ ರೆಕಾರ್ಡ್ ಆಗಿದೆ, ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್.
ಹ್ಞೂ
ಮತ್ತು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ ಆಗಿದೆ. ಅದು ಕಾವೇರಿ ಪುಷ್ಕರಣಿಯಲ್ಲಿ ನಡೀತು ರಾಮನಾಥ್ಪುರದಲ್ಲಿ.
ಹ್ಞೂ
ಮತ್ತು ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಗಳು ಲಭಿಸಿದೆ.
ಹ್ಞೂ
ಅದರಲ್ಲಿ ಕೆಲವೊಂದಂದರೆ ನಾಟ್ಯ ಮಂದಾರ, ನಾಟ್ಯ ಅನುರುಕ್ತಿ, ನಾಟ್ಯ ಕಲಾಪ್ರಿಯ, ನಾಟ್ಯ ಮಯೂರಿ, ನಾಟ್ಯರಾಣಿ ಶಾಂತಲಾ ಪುರಸ್ಕಾರ, ಹೀಗೆ ಹಲವಾರು.
ಹ್ಞೂ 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 ಓ ಈ ಭರತನಾಟ್ಯ ನೃತ್ಯ ಕಲೆಯ ಜೊತೆಗೆ ಬೇರೆ ಬೇರೆ ನೃತ್ಯಗಳನ್ನು ತಾವು ಕಲಿತಾ ಇದ್ದೀರಾ. ಇದ್ರ ಜೊತೆಗೆ ಈ ಔಪಚಾರಿಕ ಶಿಕ್ಷಣ ಕೂಡ ಅಗತ್ಯ ಆಗುತ್ತೆ. ಎಲ್ಲರಿಗೂ ವಿದ್ಯಾಭ್ಯಾಸ ಮಾಡಿದರೆ ಈಗ ಮುಂದುವರಿಸ್ತಾ ಇದ್ದೀರಾ?
ನಾನು ಹೆಂಗಂದರೆ ಭರತನಾಟ್ಯಂ ಮತ್ತು ನನ್ನ ಶಿಕ್ಷಣ ಎರಡನ್ನೂ ಕಂಪ್ಲೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀನಿ.
ಸಮಾನಾಂತರವೂ ಹೋಗ್ತಾ ಇದ್ದೀರಾ?
ಹಾಂ, ಸಮಾನಾಂತರವಾಗಿ ಹೋಗ್ತಿದೆ.
ಹ್ಞೂ
ಪ್ರೈಮರಿಯಿಂದನೂ ಅಷ್ಟೇ, ಕಾಲೇಜ್ ಸ್ಕೂಲ್ಸಲ್ಲೂ ಸಪೋರ್ಟ್ ಮಾಡಿದೆ ನಂಗೆ ಡಾನ್ಸ್ಗೆಲ್ಲ.
ಇವಾಗ ಬಿ ಸಿ ಎ ರೀಸೆಂಟಾಗಿ ಎಕ್ಸಾಮ್ ಮುಗೀತು.
ಹ್ಞೂ
ನೆಕ್ಸ್ಟ್ ಎಮ್ ಸಿ ಎ ಮಾಡಬೇಕು, ಮತ್ತು ವಿದ್ವತ್ ಕಂಪ್ಲೀಟ್ ಆದಮೇಲೆ ಭರತನಾಟ್ಯದಲ್ಲಿ ಪಿ ಹೆಚ್ ಡಿ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ ಹ್ಞೂ ಅಂದರೆ ಅದರಲ್ಲೇ ಮುಂದುವರಿಬೇಕು ಅಂತ ಇದ್ದೀರಾ ಆ ಕ್ಷೇತ್ರದಲ್ಲಿ?
ಎರಡು ನನ್ನ ಕಾಲೇಜ್ ಇದು ಬಂದರೆ ಎಮ್ ಸಿ ಎ ಮಾಡಬೇಕು ಅಂತಿದ್ದೀನಿ. ಎಮ್ ಸಿ ಎ ಮಾಡಿ I T jobs ಏನಾದರೂ ಇದು ಮಾಡಬೇಕು ಅಂದರೆ ಭರತನಾಟ್ಯಕ್ಕೆ ಬಂದರೆ ಅದರಲ್ಲಿ ಪಿ ಹೆಚ್ ಡಿ ಮಾಡಿ ಒಂದು ಫೈನ್ ಆರ್ಟ್ಸ್ ಸೆಂಟರ್ನ ಕೊಡಗಲ್ಲಿ ಪ್ರಾರಂಭಿಸಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ.
ಹಾಂ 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 ಹಾಂ, ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದೀರಾ. ಹಾಂ ಹಾಂ. ಇನ್ನು ಪ್ರೇಕ್ಷಾ ಅವರೇ, ಈ ಭರತನಾಟ್ಯ ಅಲ್ಲದಲೇ ಇನ್ನೇನೇನು ಆಸಕ್ತಿ ಮತ್ತು ಹವ್ಯಾಸಗಳಿದಾವೆ ತಮಗೆ?
ಆಸಕ್ತಿ ಹವ್ಯಾಸ ಅಂದರೆ ಭಗವದ್ಗೀತೆ ಪಠನೆ ಮತ್ತು ಸಂಸ್ಕೃತ ಕಲಿತಿದ್ದೀನಿ, ತುಳು ಲಿಪಿ ಅಧ್ಯಯನ ಮಾಡಿದ್ದೀನಿ ಜೈ ತುಳುನಾಡು ಆರ್ಗನೈಸೇಷನ್ ಅವರಿಂದ, ಮತ್ತು ಬುಲೆಟ್ ರೈಡ್ ಮಾಡ್ತೀನಿ, ಮತ್ತು ಪುಸ್ತಕ ಓದೋದು ಹವ್ಯಾಸ ಇದೆ.
ಹ್ಞೂ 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 ಓಹೋ ಹೋ. ಪುಸ್ತಕ ಯಾವ ರೀತಿ ಪುಸ್ತಕಗಳು ಇಷ್ಟ?
ಎಲ್ಲ ಆಧ್ಯಾತ್ಮಿಕ ಪುಸ್ತಕಗಳು ಇಷ್ಟ.
ಅಧ್ಯಾತ್ಮ. ಹಾಂ
ಈ ಪೌರಾಣಿಕ ಇದನ್ನ ತುಂಬ ಓದ್ತೀನಿ ನಾನು.
ಹಾಂ, ಆ ಕಥೆಗಳು ಗೊತ್ತಿದ್ದರೆ ಅಭಿನಯಕ್ಕೆ ಅನುಕೂಲ ಆಗುತ್ತೆ.
ಹೌದು, ಆ ಕತೆಗಳು ಗೊತ್ತಿದ್ದರೆ ನಾವು ಇದನ್ನ
ಮತ್ತು ಅಭಿನಯ ಕ್ಷೇತ್ರವನ್ನು ಏನಾದರೂ ಪ್ರವೇಶ ಮಾಡಬೇಕು ಅಂತ ಇದೆಯಾ?
ನನಗೆ ಆ್ಯಕ್ಚುಲಿ ರಂಗ ವೇದಿಕೆಗೆ ಸೇರಬೇಕು ಅಂತ ತುಂಬ ಆಸೆ.
ಯಕ್ಷಗಾನನೂ ಕೂಡ ಕಲಿತಾ ಇದ್ದೀರಾ, ಅದು ಒಂದು ರೀತಿ ಎರಡು ಪೂರಕವಾದಂಥದ್ದು.
ಹೌದು ಹೌದೌದು, ನನಗೆ ಅದೇ ರಂಗನಾಟಕಗಳು ಅದಕ್ಕೆಲ್ಲ ಹೋಗಬೇಕು ಅಂತ ತುಂಬ ಆಸಕ್ತಿ ಇದೆ.
ಹ್ಞೂ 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 ಹ್ಞೂ
ಬಟ್ ಕೊಡಗಲ್ಲೆಲ್ಲೂ ಇಲ್ಲ ನಾನು ನೋಡ್ದಂಗೆ. ಸೊ ನೆಕ್ಸ್ಟ್ ಎಜುಕೇಷನ್ಗೆ ಹೊರಗೆ ಹೋದಾಗ ಅಲ್ಲಿ ಕಂಟಿನ್ಯೂ ಮಾಡಬೇಕು ಅಂತಿದ್ದೀನಿ.
ಹ್ಞೂ ಹ್ಞೂ ತುಂಬ ಸಂತೋಷ ಪ್ರೇಕ್ಷಾ ಅವರೇ, ಸಾಕಷ್ಟು ಕನಸುಗಳನ್ನು ಇಟ್ಕೊಂಡಿದ್ದೀರಾ, ಭರತನಾಟ್ಯವನ್ನು ಕಲ್ತಿದ್ದೀರಾ, ಇನ್ನೂ ಕಲಿತಾ ಇದ್ದೀರಾ. ದೊಡ್ಡ ಸಾಗರ ಅಂತಲೇ ಹೇಳ್ಬೋದು ಈ ಒಂದು ಕಲೆ. ಬೇರೆ ಬೇರೆ ನೃತ್ಯ ಶೈಲಿಗಳನ್ನು ಕೂಡ ತಾವು ಅಭ್ಯಾಸ ಮಾಡ್ತಾ ಇದ್ದೀರಾ. ಜೊತೆಗೆ ಈ ಯಕ್ಷಗಾನ, ಜನಪದ ಶೈಲಿ, ಈ ರೀತಿ ಬೇರೆ ಬೇರೆ ನೃತ್ಯ ಪ್ರಕಾರಗಳಲ್ಲೂ ಕೂಡ ತಾವು ಪ್ರದರ್ಶನಕ್ಕೆ ಮತ್ತು ಅದನ್ನ ಕಲಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಮತ್ತು ನಿಮ್ಮ ವಿದ್ಯಾಭ್ಯಾಸದಲ್ಲೂ ಮುಂದುವರೆದು ಒಳ್ಳೆಯ ಒಂದು ಗುರಿಗಳನ್ನು ಹಾಕ್ಕೊಂಡಿದ್ದೀರಾ. ಅದಕ್ಕೆ ಸಂಬಂಧಪಟ್ಟ ಒಂದು ಅಕಾಡೆಮಿ ರೀತಿ ಸ್ಥಾಪನೆ ಮಾಡಬೇಕು ಅಂತ,
ಹೌದು ಸರ್, ಫೈನ್ ಆರ್ಟ್ಸ್ ಸೆಂಟರ್ ಥರ.
ಈ ಲಲಿತ ಕಲೆಗಳ ಒಂದು ಕೇಂದ್ರ
ಹಾಂ ಹೌದು ಸರ್, ಕೊಡಗಲ್ಲದು ಮೇಯ್ನಾಗಿ ಪ್ರಾರಂಭ ಮಾಡಿ.
ವಿಶೇಷವಾಗಿ ಕೊಡಗಿನಲ್ಲಿ ಅಂಥ ಕೇಂದ್ರಗಳು ಕಂಡುಬರೋದು ಅಪರೂಪ.
ಹಾಂ,
ನಿಮಗೆ ತುಂಬ ಅಭಿನಂದನೆಗಳು ಮತ್ತು ನಿಮ್ಮ ಎಲ್ಲ ಈ ಕನಸುಗಳು ಕೂಡ ಈಡೇರಲಿ ಅಂತ ನಾವು ಆಶಿಸ್ತೀವಿ. ತಾವು ಆಕಾಶವಾಣಿ ಮಡಿಕೇರಿ ಕೇಂದ್ರಕ್ಕೆ ಆಗಮಿಸಿ ಯುವವಾಣಿನಲ್ಲಿ ಭಾಗವಹಿಸಿ ಈ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಮುಗುಟಗೇರಿ ಗ್ರಾಮದ ನೃತ್ಯ ಕಲಾವಿದೆ ಪ್ರೇಕ್ಷಾ ಭಟ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಇಲ್ಲಿಗೆ ಇವತ್ತಿನ ಯುವವಾಣಿ ಮುಗಿಯಿತು. ಶ್ರೋತೃಗಳೇ, ಎಲ್ರಿಗೂ ನಮಸ್ಕಾರ.
ಯುವವಾಣಿ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.